ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ರಿ, ನೇರವಾಗಿ ನಿಮ್ಮನ್ನೇ ಮಾತಾಡಿಸ್ಬಿಡ್ತೀನಿ ಕೇಳಿ. ಯಾಕ್ರಿ ಹೆದರ್ತೀರಿ ಕೇಳಿಲಿ? ಬುಲ್ಡೋಸರ್ ಪದ್ಧತಿನೇ ಬಂತು ಅನ್ಕೊಳ್ಳೋಣ, ತಪ್ಪು ಯಾರಾಗುತ್ತೆ ಅವ್ರು ಹೆದರ್ಕೊಳ್ತಾರೆ, ತಪ್ಪು ಮಾಡಿದವ್ರು ಹೆದರ್ಕೊಳ್ತಾರೆ ಬಿಡಿ, ಯಾಕೆ ಬೇಡ?
ನೋಡಿ, ಮುಸಲ್ಮಾನ ಯಾವತ್ತೂ ಹೆದರಲ್ಲ, ಭಯನೂ ಇಲ್ಲ ನಮ್ಗೆ, ಭಯ ಇಲ್ಲ ಮೇಡಮ್, ಮುಸಲ್ಮಾನರು ನಾವು.
ಸಿದ್ದರಾಮಯ್ಯ ಬಂದು ಮುಸಲ್ಮಾನರ ಮನೆ ಮೇಲೆ ಜೆ ಸಿ ಬಿ
ನಮ್ಮ ಮೇಲೆ ಕಡೆಗೆ ಇರೋದು R S S V H P Bajrang ದಳದು ಭಯ ನಮ್ಗೆ. ನಾವು ಹುಟ್ಟಿದ್ ನಾವು ಹುಟ್ಟಿದ ತಕ್ಷಣನೇ ಭಯ ಹೋಗ್ಬಿಟ್ಟಿದೆ ನಮ್ಗೆ. ಭಯ ಭಯದ ಮಾತು ಹೇಳ್ಬೇಡಿ. ಇನ್ನೊಂದು ಅಲ್ಲ ಮೇಡಮ್, ಮೇಡಮ್ಗೆ ಏನಾಗಿದೆ ನೋಡಿ, ಈಗ ಯು ಪಿ ಮಾದರಿ ಯು ಪಿ ಮಾದರಿ ಅಂದ್ರೆ ನಮ್ಮ ಈ ಕರ್ನಾಟಕ ಜನ
ನಿಮಗೆ ಕಂಪೇರ್ ಮಾಡಿದ್ರೆ ನಿಮಗೆ ಕಂಪೇರ್ ಮಾಡಿದ್ರೆ
ಕಚಡ ಕಚಡ
ಒಂದ್ ನಿಮಿಷ, ಒಂದ್ ನಿಮಿಷ ಜಯಂತ್ ಸರ್, ಒಂದ್ ಸೆಕೆಂಡ್.
ಅಲ್ಲ.
ನಿಮ್ಮನ್ನ ಕಂಪೇರ್ ಮಾಡಿದ್ರೆ ಅನಾಥವಾಗಿ ನಿಂತಿರೋರು ಯಾರು ಕೊಡ ಯಾರು ಗೊತ್ತಾ? ಹಿಂದೂ ಸಂಘಟನೆಗಳು ಅಂತ. ಯಾಕೆ ಅಂತ ಹೇಳ್ಬಿಡ್ತೀನಿ, ನಿಮ್ಮ ಪರವಾಗಿ ನಿಮ್ಮನ್ನ ಓಲೈಕೆ ಮಾಡಕ್ಕೆ ಒಂದ್ ಸರ್ಕಾರ ಅಂತನಾದ್ರೂ ಇದೆ. ಅವ್ರ ಹೆಸರು ಹೇಳ್ಕೊಂಡು ಓಟ್ ತಗೊಳ್ಳೋರು ಅವ್ರ ಕಡೆ ತಿರ್ಗೂ ನೋಡಲ್ಲ ಪಾಪ, ನಿಂತ್ಕೊಂಡ್ರೆ ಅವ್ರೊಬ್ರ ಸ್ವಯಂ ರಕ್ಷಣೆಗೆ ನಿಂತ್ಕೋಬೇಕು. ಹೇಳಿ ಸರ್ ಅದನ್ನ.
ಎರಡೇ ಪಾಯಿಂಟ್ ಎಲ್ಲಾರನ್ನು ಮಾತಾಡಕ್ ಹೋಗ್ಬೇಡಿ.
ಸರ್ಕಾರ ನಮ್ಮ ಪರವಾಗಿ ನೋಡಿ, ಈ ಸರ್ಕಾರ ಯಾವ ಸರ್ಕಾರ ಮುಸಲ್ಮಾನ್ ಪರವಾಗಿಲ್ಲ, ಯಾವ ಸರ್ಕಾರನೂ ಮುಸಲ್ಮಾನ್ ಪರವಾಗಿಲ್ಲ.
ಪರವಾಗಿದ್ರಲ್ಲ, ನಿಮ್ ಪರವಾಗಿದೆ. ಹಾ?
ಬೇರೆ ವೋಟ್ ಬೇಕು, ವೋಟ್ ನಾವು ಕೊಡ್ತೀವಿ ಅಂದ್ರೆ ಏನಂದ್ರೆ ಕಾಂಗ್ರೆಸ್ಗೆ ವೋಟ್ ಕೊಟ್ಟಿದ್ಮೇಲೆ ಶಾಂತಿಯಾಗಿದ್ದೀವಿ ಮುಸಲ್ಮಾನರು. ಈಗ ಶುರು ತಿರ್ಗಾ ಶುರು ಆಗ್ಬಿಟ್ಟಿದ್ದೆ.
ಯಾವ್ದು ಸರ್ ಶಾಂತಿ?
ಇಲ್ಲ, ಎರಡು ಮೂರು ಎರಡು ಮೂರು ವರ್ಷ ಮುಂಚೆ ಎಷ್ಟು ಶಾಂತಿಯಾಗಿ ಕದಡ್ತಾ ಇದ್ರು ಇವರೆಲ್ಲ.
ಸುಹಾಸ್ನ ತಗೊಂಡೋಗಿ ನಡು ರೋಡಲ್ಲಿ ಕೊಚ್ಚ ಹಾಕೋದು ಶಾಂತಿನಾ? ರಿವೆಂಜ್ಗಳು ತೀರಿಸ್ಕೊಳ್ಳೋದು ಶಾಂತಿನಾ?
ಇವ್ರ ಗೌರ್ಮೆಂಟ್ ಇತ್ತಲ್ಲ ಅವಾಗೆ ಮುಸಲ್ಮಾನಿಗೆ ಆರಾಮಾಗಿ ಆರಾಮಾಗಿರಕ್ ಬಿಟ್ರ ಅವರು.
ರಕ್ತ ಚೆಲ್ಲಕ್ ಶಾಂತಿನಾ? ಕಲ್ ತಗೊಂಡು ಬೆಂಕಿ ಹಚ್ಚೋರ್ನ ಕೇಸ್ಗಳನ್ನು ವಾಪಸ್ ತಗೊಳಕ್ ಶಾಂತಿನ ನಿಮ್ ಪ್ರಕಾರದಲ್ಲಿ?
ಅಶ್ರಫ್ಗೆ ಮೂವತ್ ಜನ ಗುಂಪು ಕೊಲೆ ಮಾಡಿದ್ರ ಅದು ಹೇಳಿ ಮೇಡಮ್, ಅದು ಅವ್ರಿಗೆ ಏನ್ ಮಾಡ್ಬೇಕು?
ಅಶ್ರಫ್ನ ಕೊಂದಿದ್ದು ಕೊಲೆನೆ, ಫಾಜಿಲ್ ಕೊಂದಿದ್ದು ಕೊಲೆನೆ, ಪ್ರವೀಣ್ದು ಕೊಲೆ, ಹರ್ಷನ್ದು ಕೊಲೆ.
ಆ ಮೂವತ್ ಜನ ಹೊಡೆದ್ರಲ್ಲ, ಗುಂಪು ಕೊಲೆ ಮಾಡಿದ್ರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ?
ಕೇಳಿ ಇಲ್ಲಿ, ನೀವು ಹೋಗಿ ಒಂದು ಗ್ಯಾಂಗ್ ವಾರ್ ತರಬೇಡಿ.
ಅವ್ರು ಅವ್ರ ಮನೆ ಮೇಲೆ ಬುಲ್ಡೋಸರ್ ಹಚ್ತೀರಾ? ಹಚ್ಚಿ ಮೂವತ್ ಜನ ಮಾಬ್ ಲಿಂಚಿಂಗ್ ಮಾಡಿದ್ರಲ್ಲ, ಫಸ್ಟ್ ಕರ್ನಾಟಕದಲ್ಲಿ ಮಾಬ್ ಲಿಂಚಿಂಗ್ ಅದೇ U A P U P ಮಾದರಿ ಬರ್ಬೇಕಂತ ಹೇಳಿದ್ರಲ್ಲ, ಯು ಪಿ ಬಂದ್ಬಿಟ್ಟು ಇಲ್ಲಿ ಯು ಪಿ ತಂದ್ಬಿಟ್ರು.
ನನ್ನ ಪ್ರಶ್ನೆ ನೇರವಾಗಿ ಅರ್ಥ ಮಾಡ್ಕೊಳ್ಳಿ. ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ
ಈಗ R S S ಬಿಜೆಪಿ Bajrang Dal ತಂದ್ರಲ್ಲ U P.
ಯಾಕೆ ಭಯ ಪಡ್ತೀರಾ? ಯಾಕೆ ಭಯ ಪಡ್ತೀರಾ? U P ಮಾದರಿ ಭಯ ಯಾಕೆ ನಿಮ್ಗೆ?
ಮಾಬ್ ಲಿಂಚಿಂಗ್ ಯಾಕೆ ಮಾಡ್ತೀರಾ? ಅಮಾಯಕರು ಮುಸಲ್ಮಾನರು ಸಾಯಿಸ್ತಿರಲ್ಲ, ಅದು ಯಾರು ಕೇಳೋರಿಲ್ಲ?
ಪಾಷ ಅವರೇ, ಓಕೆನಾ? ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ.
ಏನನ್ನ ತೋರಿಸ್ತಾ ಇದ್ದೀರಾ ನೀವು?
ನನ್ನ ಪ್ರಶ್ನೆ ಸಿಂಪಲ್. ಯು ಪಿ ಮಾಡೆಲ್ ತರ್ತಾರೆ ಅಂದ್ರೆ ಹೋಗಿ ಮುಸಲ್ಮಾನವ್ರ ಮನೆನೇ ಒಡೆದಾಕ್ತಾರೆ ಅಂತಲ್ಲ.
ಯು ಪಿ ಮಾಡಲ್ ಅದೇ ಅಲ್ಲ, ಬುಲ್ಡೋಸರ್ ಅಲ್ಲ, ಬುಲ್ಡೋಸರ್
ಯಾರ್ ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಅನುಭವಿಸ್ಲಿ ಬಿಡಿ, ಏನ್ ಸಮಸ್ಯೆ ಇದೆ?
ಅದು ಅದು ಯಾಕೆ ಭಯ ಕೇಳಿ,
ಅಲ್ಲ.
ಆ
ಇಲ್ಲಿ ಇಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಯು ಪಿ ಮಾದರಿ ಟ್ರೈನಿಂಗ್
ಅದು ಭಯ ಯಾಕೆ ಕೇಳಿ?
ಏ ಆರ್ ಎಸ್ ಎಸ್ ನಾಕ್
ಕೊಡ್ಬೇಕು,
ಆರ್ ಎಸ್ ಎಸ್ ಬಗ್ಗೆ
ತರ್ತೀರಾ?
ಗುಜರಾತ್ ಮಾದರಿ ಟ್ರೈನಿಂಗ್
ಮಾತಾಡ್ಬೇಡಿ ನೀವು.
ಆರ್ ಎಸ್ ಎಸ್ ಕೆಲ ಬರೋದೇ ಇಲ್ಲ ಕಣ್ರಿ.
ಕೊಡ್ಬೇಕು. ಬಜರಂಗ್ ದಳನಾಗ್ಲಿ ರಾಮ್ ಸೇನೆಗಾಗ್ಲಿ ಅಂತವ್ರನ್ನು ಯು ಪಿದು
ಹಿಂದೂ ಸಂಘಟನೆಗಳ ಬಗ್ಗೆ ಮೇಡಮ್ ನಾನ್ ಸುಮ್ನೆ ಕೂತ್ಕೊಳಕ್ ಆಗಲ್ಲ ಮೇಡಮ್.
ಅದ್ ಏನ್ ಹೇಳ್ತಾ ಅವ್ರಿಗೆ ಅರ್ಥ
ಯು ಪಿನಲ್ಲಿ ಏನ್ ನಡೀತಾ ಇದೆ
ಇಲ್ಲ ಮೇಡಮ್,
ಆಗ್ತಿಲ್ಲ
ಆ
ಆರ್ ಎಸ್ ಎಸ್ ಯಾಕೆ
ನನಗೆ.
ಟ್ರೈನಿಂಗ್
ಪಾಷಾ
ಹೇಳ್ತಾರೆ ನೀವು?
ಕೊಡ್ಬೇಕಂತ ಸದಾನಂದ ಗೌಡರು ಅದು ಹೇಳ್ತಾ ಇರೋದು.
ಅವ್ರೆ,
ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಯು ಪಿ ಬುಲ್ಡೋಸರ್ ಅಲ್ಲ, ಯು ಪಿನಲ್ಲಿ ಗುಜರಾತ್ ನಲ್ಲಿ ಬಿಹಾರ್ನಲ್ಲಿ ಏನ್ ಮಾಡ್ತಾ ಇದ್ದಾರೆ ಆ ತರ ಕರ್ನಾಟಕ ಶಾಂತಿಯಾಗಿದ್ದೆ, ಶಾಂತಿಯಾಗಿ ಇರ್ಬಾರ್ದು ಅಂತ ಅದು ತರ್ತಾ ಇರೋದು.
ಪಾಷಾ ಅವ್ರೆ, ಇಲ್ಲಿ ಕೇಳಿ ಇಲ್ಲಿ. ಪ್ರವೀಣ್ ಸಾಯಿಸಿದಾಗ ಬಿಜೆಪಿ ಅವ್ರು ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ಕ್ಯಾಕರ್ ಸೂಗದ ಕಳ್ಸಿದಾರ್ ಕಣ್ರಿ. ಕೇಳ್ರಿ ಇಲ್ಲಿ ಪಾಷಾ, ಪಾಷಾ ಅವ್ರೆ ಕೇಳ್ರಿ ಇಲ್ಲಿ. ಪ್ರವೀಣ್ ಸತ್ತಾಗ ಬಿಜೆಪಿ ಅವ್ರ ಕಣ್ಣೋರ್ಸಕ್ಕೆ ಅಂತ ಹೋದಾಗ ಕ್ಯಾಕರ್ ಸುಗದ್ ಕಳ್ಸಿದಾರೆ ಇದೇ ಸಂಘಟನೆಗಳು. ನೀವುಗಳು ಒಳ್ಕೊಂಡ್ ಸಾರ್ ಬಾಯ್ ಹಿಂಗಾಯ್ತಲ್ಲ ಅನ್ಕೊಂಡು ಹಣ ಪರಿಹಾರವಾಗಿ ಇಸ್ಕೊಂಡಿದ್ದೀರಿ.
ಅದೇ ಫಾಜಿಲ್ ಸದ್ರಲ್ಲ ಅವಾಗ ಹೋಗ್ದ, ಫಾಜಿಲ್
ಬಿಜೆಪಿ ಅವ್ರಿಗೆ ಹೋಗುದು ವಾಪಸ್ ಕಳ್ಸಿದಾರೆ.
ಯಾಕೆ ಹೋಗಿಲ್ಲ?
ಸದ್ರಲ್ಲ ಸಿ ಎಂ ಹೋಗ್ದ್ರ ಅವ್ರ ಮನೆಗೆ, ಪ್ರವೀಣ್ ಮನೆಗೆ ಹೋಗ್ತಾರೆ, ಅಲ್ಲಿಂದ ಹತ್ರನೇ ಅವ್ರ ಮನೆಗೆ ಹೋಗಾಗಲ್ಲ, ಯಾಕೆ ಹೋಗ್ಲಿಲ್ಲ ಸಿ ಎಂ?
ಯಾಕೆ ಹೋಗಿಲ್ಲ? ಯಾಕೆ ಹೋಗಿಲ್ಲ? ಏನ್ ಮಾತಾಡ್ತಿದಾರೆ ಇವ್ರು?
ಈ
ಸರಿಯಾಗಿ
ಹೇಳ್ತಾರೆ
ರಾಜ್ಯದ ಒಬ್ಬ ಹೋಮ್
ಮಾಹಿತಿ ಇಲ್ಲ
ಹೇಳ್ತಾರೆ ಮುಸಲ್ಮಾನರು
ಮಿನಿಸ್ಟರ್
ನಿಮ್ಗೆ, ಮಾಹಿತಿ ಇಲ್ಲ.
ಬೇಕು,
ಹೋಮ್ವರ್ಕ್ ಸರಿಯಾಗಿ ಆಗಿಲ್ಲ ಇವತ್ತು ಪಾಷಾ ಅವ್ರಿಗೆ.
ಹೇಳ್ತಾರೆ.
ಹೋಮ್ವರ್ಕ್ ಸರಿಯಾಗಿ
ಈ ರಾಜ್ಯದ ಒಬ್ಬ ಹೋಮ್ ಮಿನಿಸ್ಟರ್ ಬರೀ ಮುಸ್ಲಿಂ ಮುಖಂಡರನ್ನ ಕರ್ಕೊಂಡು ಮಂಗಳೂರಲ್ಲಿ ಸಭೆ ಮಾಡ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಯಾರು ಹೇಳಿದ್ರೆ?
ಏಯ್ಟಿ
ಬರೀ ಮುಸ್ಲಿಂ ಮುಖಂಡರನ್ನ ಕರ್ಕೊಂಡು
ಕರ್ದಿರ್ಲಿಲ್ವಾ ಸರ್?
ನೋಡ್ರಿ, ಅಲ್ಲ, ನಿಮ್ಮನ್ನು ಇಲ್ಲಿ ಎಲ್ಲ ವೋಟ್ ಕೊಟ್ಟಿದ್ದೀವಿ ಏಯ್ಟಿ ಫೈವ್ ಪರ್ಸೆಂಟ್ ವೋಟ್ ಕೊಟ್ಟಿದ್ದೀವಿ.
ಗುಂಡೂರಾವ್ ಮಾತಾಡೋದು ಬರೀ ಮುಸ್ಲಿಂ, ಬೇರೆ ಯಾರು ಸತ್ತಿರೋನು ಹಿಂದೂ
ಮಾಡ್ಲೇಬೇಕು ಅವರು. ಕಾಂಗ್ರೆಸ್ ಮಾಡ್ಲೇಬೇಕು.
ಮಾಡ್ಬೇಕಷ್ಟೇ
ನಮ್ಗೆ
ಮಾತಾಡಿ.
ದಯವಿಟ್ಟು ಒಂದ್ ನಿಮಿಷ ಮೇಡಮ್, ನೋಡಿ ಮೇಡಮ್ ನೋಡಿ, ನಾನು ಎರಡು ವಿಷಯ ಪ್ರಮುಖವಾಗಿ ಹೇಳ್ತೀನಿ.
ಬಜರಂಗ ದಳ ಆರ್ ಎಸ್ ಎಸ್.
ಅಲ್ಲಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ.
ಯಾಕ?
ಹಿಂದೂ ಪರ ಸಂಘಟನೆಗಳು ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೇಲೆ ನಿರ್ಭರ ಆಗಿಲ್ಲ. ನಮ್ದು ಮುಖ್ಯ ಟಾರ್ಗೆಟ್ ಇರ್ತಕ್ಕಂಥದ್ದು ರಾಷ್ಟ್ರ ಸೇವೆ. ಅವ್ರು ಆರ್ ಎಸ್ ಎಸ್ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ನಾ ಇವತ್ತು ಒಬ್ಬ ತಂದೆ ತನ್ನ ಮಗ ಒಬ್ಬ ಸುಸಂಸ್ಕೃತ ನಾಗರಿಕ ಆಗ್ಬೇಕು, ದೇಶಕ್ಕೆ ಸ್ವಯಂ ಸೇವಕ ಆಗ್ಬೇಕು.
ಮೂವತ್ತು ಜನ ಯಾರು?
ಏ, ಸುಮ್ನೆ ಇರ್ರಿ, ನೀವು ಮಾತಾಡ್ಬೇಡಿ.
ಆರ್ ಎಸ್ ಎಸ್ ಅವರಿಂದ ಯಾರು
ಆರ್ ಎಸ್ ಎಸ್ ಬಗ್ಗೆ ಮಾತಾಡೋ ಅಧಿಕಾರ ಇಲ್ಲ.
ಅವರೇ ಮಾತಾಡ್ತಾ
ಗುಂಪು ಕೊಲೆ ಮಾಡಿದ್ರು ಅವ್ರು ಯಾರು?
ನಾನು ಸುಮ್ನೆ ಇದ್ದೀನಿ, ಸುಮ್ನೆ ಅವ್ರು ಸುಮ್ನೆ ಇರ್ರಿ.
ಗುಂಪು ಕೊಲೆ ಮಾಡಿದ್ರು ಅಶ್ರಫನು. ಯಾರು ಯಾರು ಅವರು?
ಪಾಷಾ ಅವ್ರೆ, ಪಾಷಾ ಅವ್ರೆ, ಪಾಷಾ ಅವ್ರೆ,
ಯಾರು ಅವ್ರು ಹೇಳಿ? ಮುಸಲ್ಮಾನ್ರಾ? ಮುಸಲ್ಮಾನ್ರಾ?
ಕೂತ್ಕೊಳ್ರಿ, ದೇಶದ ಕಾನೂನು ಎಲ್ಲ ಭಯ ಪಡ್ಬೇಕು.
ನಿಮ್ಮಂತವ್ರು,
ಮುಸಲ್ಮಾನರು ಭಯ ಇಲ್ಲ ಅಂತಲ್ಲ.
ನಿಮ್ಮಂತವ್ರು, ನಿಮ್ಮಂತವ್ರು ಮಾಡಿರೋದು.
ಹಿಂದೂಗಳನ್ನ ಸುಮ್ನೆ ಇರ್ರಿ, ಸಾಕು.
ಪಾಷಾ ಅವ್ರೆ, ಉತ್ತರ ಕೊಡಕ್ ಬಿಡ್ರಿ.
ಆರು ವರ್ಷ ಮೂರು ವರ್ಷದ ಮಕ್ಕಳು ಬಂದು ಆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಹೇಳ್ತವೆ, ದೇಶೀಯ ಕ್ರೀಡೆಗಳನ್ನ ಆಡ್ತವೆ, ದೇಶದ ಚರಿತ್ರೆ ಬಗ್ಗೆ ತಿಳ್ಕೊಂತಾರೆ. ಅಂತ ಮಕ್ಕಳನ್ನ ಹೊಡೆದು ಸಾಯಿಸ್ತೀರೇನ್ರಿ ನಾಳೆ ದಿನ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಆರ್ ಎಸ್ ಎಸ್ ಹಿನ್ನೆಲೆ ಪಾಷಾ ಅವ್ರಿಗೆ ಗೊತ್ತಿಲ್ಲ,
ರೇ ನೀವ್ರಿ ಟ್ರೈನಿಂಗ್ ಕೊಡ್ತಾ ಇರೋದು,
ಏನ್ರಿ ಮಾತಾಡ್ತೀರಾ ನೀವು?
ಕೇಳಿ ಇಲ್ಲಿ.
ಟ್ರೈನಿಂಗ್ ನೀವು ಕೊಡ್ತಾ ಇರೋದು, ಸ್ಕೂಲ್ ನಲ್ಲಿ ಟ್ರೈನಿಂಗ್ ನೀವು ಕೊಡ್ತಾ ಇರೋದು.
ಆರ್ ಎಸ್ ಎಸ್ ಪಾಲಿಟಿಕ್ಸ್ ಇಲ್ವೇ ಇಲ್ಲ ಕಣ್ರಿ. ರೇ ನೀವು ಸುಮ್ನೆ ಇರ್ರಿ. ಏನ್ ಟ್ರೈನಿಂಗ್ ಕೊಡ್ತಾರೆ
ಆತಂಕಿ ಯಾವ ತರ ನಡಿಬೇಕಂತ ಗುಂಡು
ಒಂದ್ ನಿಮಿಷ ರೀ ಪಾಷಾ ಅವ್ರೆ, ಬಾಯಿಗೆ ಬಂದಂಗೆ ಹೇಳ್ಬಿಡಿ.
ಮೇಡಮ್?
ಬಂದೂಕುಗಳು ಕೊಡ್ತೀರಲ್ಲ ನೀವು, ತ್ರಿಶೂಲ ಕೊಡ್ತೀರಲ್ಲ, ಕತ್ತಿಗಳು
ಏ ಕೇಳಿ ಇಲ್ಲಿ. ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ರೇ
ಯಾವ
ಕೊಡ್ತೀರಲ್ಲ,
ತ್ರಿಶೂಲ ಗುಂಡು ಯಾರ್ರಿ
ಸ್ಕೂಲಲ್ಲಿ
ಮಕ್ಕಳಿಗೆ ನೀವು ಕೊಡ್ತಾ
ಕೊಟ್ಟಿದ್ದಾರೆ
ರೀ ಪಾಷಾ ಅವ್ರೆ, ಸುಮ್ನೆ
ಇರೋದು.
ಮೇಡಮ್?
ಒಂದ್ ನಿಮಿಷ
ಹೇಳ್ತೀನಿ ಅಂತ ಫೋರ್ಸ್ ಅಲ್ಲಿ ಏನೇನ
ಅವ್ರಿಗೆ
ಒಂದ್ ನಿಮಿಷ.
ಹೇಳ್ಬಿಡಿ.
ತ್ರಿಶೂಲ ದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಮಾತಾಡ್ತಾರೆ.
ಯಾವ ಸ್ಕೂಲಲ್ಲಿ ಬಂದು ಕೊಟ್ಟಿದ್ದಾರೆ? ಯಾವ ಸ್ಕೂಲಲ್ಲಿ ಹೋಗಿ ಬಂದು ಕೊಟ್ಟಿದ್ದಾರೆ? ಅವ್ರು ಕೇಳ್ತಾರೆ,
ಅರಿತವಿಲ್ಲದದು ಅದು
ಕಡಾವಲ್ ಕರಾವಳಿ ಮಂಗಳೂರಿನಲ್ಲಿ ಮೂರು ವರ್ಷ ಮುಂಚೆ ಯಾರು ಕೊಟ್ಟಿದ್ದು?
ಮದರಸಾಗಳಲ್ಲಿ ನೀವೇನ್ ತಲೆಗೆ ತುಂಬ್ತಾ ಇದ್ದೀರಾ ಮಕ್ಕಳಿಗೆ ಅಂತ ಉತ್ತರ ಏನ್ ಕೊಡ್ತೀರಾ?
ಮೂರು ವರ್ಷ ಮುಂಚೆ ಸ್ಕೂಲ್ನಲ್ಲಿ
ಬಂದ್ ಕೇಳಿ ಇಲ್ಲಿ.
ಮೇಡಮ್ ನೋಡಿ,
ಮೇಡಮ್ ಇದ್ರ ನೋಡಿ ಮೇಡಮ್, ಗೊತ್ತಾಗತ್ತೆ
ಟ್ರೈನಿಂಗ್ ಕ್ಲಾಸ್
ಇಲ್ಲ ಇಲ್ಲ,
ನಿಮ್ಗೆ,
ಅನ್ನು
ನಾವು ಎಷ್ಟೇ ಒಂದು ಸಮಾಧಾನಕರವಾಗಿ ಬಂದು ಜನಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕಂದ್ರೆ ಇವ್ರು ಬಿಡಲ್ಲ.
ಗೊತ್ತಾಗತ್ತೆ. ಗನ್ ಟ್ರೈನಿಂಗ್ ಮಕ್ಕಳಿಗೆ ಹತ್ತು ಹನ್ನೆರಡು ವರ್ಷ ಮಕ್ಕಳಿಗೆ ಗನ್ ಟ್ರೈನಿಂಗ್ ತಲ್ವಾರು ಅದೆಲ್ಲ ಯಾರು ಕೊಡ್ತಾ ಇರೋದು?
ಈ ಮುಸ್ಲಿಂ ಜನನಾಯಕರು ಬಿಡಲ್ಲ, ಬಿಡಲ್ಲ ಇವರು.
ದೇಶ ಹಾಳು ಮಾಡ್ತಾ ಇದ್ದೀರಾ ಜನ,
ಟ್ರೈನಿಂಗ್
ತ್ರಿಶೂಲ ದೀಕ್ಷೆ,
ಮಕ್ಕಳು ಮಕ್ಕಳ
ಸ್ಕೂಲ್
ತಲ್ವಾರ್ ದೀಕ್ಷೆ ಅದ್ ಬಗ್ಗೆ ಗೊತ್ತೇನ್ರಿ ನಿಮ್ಗೆ?
ಭವಿಷ್ಯ ಹಾಳು ಮಾಡ್ತಾ ಮಾಡ್ತಾ ಇದ್ದೀರಾ, ಮಕ್ಕಳ ಭವಿಷ್ಯ ಹಾಳು ಮಾಡ್ತಾ ಇದ್ದೀರಾ.
ಶಾರ್ಪ್ ಇರಲ್ಲ ಅದು, ಯಾವನ್ಗೇನು ತೊಂದರೆ ಆಗಲ್ಲ ಅದು. ಸುಮ್ನೆ ಸುಮ್ನೆ ನೀವು ಮಾತಾಡ್ಬೇಡಿ.
Crime is crime, murder is murder. I P S section three zero
ಮಾಡ್ದವನ್ ಹಾಕ್ಲಿ, ಯಾವನಾಗ್ಲಿ,
ನೋಡಿ, ಯಾರು ಮರ್ಡರ್
two ಇರುವಾಗ
ಎನ್ಕ್ರೋಚ್ಮೆಂಟ್
ಮಾಡ್ತಾರ ಅವ್ರಿಗೆ
ಅದಕ್ಕೆ ಕಾನೂನು ಇದೆ, ಅದನ್ನ ಏನ್
ಮಾಡಿರ್ತಾರೆ.
ಸಮರ್ಥನೆ ನಾವು ಮಾಡಲ್ಲ,
ಆ ಅನಧಿಕೃತ ತೆರವು ತೆರವು ಮಾಡಿದ್ರೆ
ಮಾಡಕ್ಕೆ ಪಾಲನೆ ಮಾಡಕ್ಕೆ ಕಾನೂನು ಇದೆ. ನೀವ್ ಯಾರು ಸಾಯಿಸಕ್ಕೆ?
ಅಂತವ್ರು ಸಮರ್ಥನೆ ಮಾಡಲ್ಲ.
ತಪ್ಪೇನಿದೆ?
ನೀವೇ ಸಮರ್ಥನೆ ಮಾಡ್ತೀರಾ,
ಯಾರಲ್ಲಿ ಸಾಯಿಸಕ್ಕೆ?
ದಮ್ಮಿರೋ ಸರ್ಕಾರ ಮಾಡುತ್ತೆ, ದಮ್ಮಿಲ್ದೇ ಇರೋ ಸರ್ಕಾರ ಸುಮ್ಮ ಕೂತ್ಕೊಳ್ಳುತ್ತೆ.
ನೀವೇ ಯಾಕೆ ಹೇಳ್ರಿ? ಬೇರೆ ಇವ್ರ ಬಗ್ಗೆ ಹೇಳ್ತೀರಾ ನೀವು.
ರೇ ಪಾಷಾ ಅವ್ರು ಎಲ್ಲಿ ಕೇಳಿ ಇಲ್ಲಿ. ಬಿಜೆಪಿ ಬಗ್ಗೆ ಸಮರ್ಥನೆ ಮಾಡ್ಕೊಳಕ್ ಇವ್ರಿದ್ದಾರೆ.
ಮಾತಾಡಕ್ ಬಿಡ್ರಿ,
ಕಾಂಗ್ರೆಸ್ನವ್ರು ಏನ್ ಹೇಳ್ತಾರೋ ಹೇಳಿ, ನೀವು ನಿಮ್ ಸಂಘಟನೆ ಬಗ್ಗೆ
ಒಂದ್ ನಿಮಿಷ,
ಅದೇ
ಧರ್ಮದ ಬಗ್ಗೆ ಮಾತಾಡ್ರಿ
ನಮ್ಗೆ
ಬಗ್ಗೆ ಅದೇ ನಾನು
ನಾನ್
ಸಾಕು.
ಮಾತಾಡ್ತಾ ಇರೋದು.
ಮಾತಾಡ್ ನಮಗೂ ಕೊಡಿ ಅವಕಾಶ.
ಮಾತಾಡೋಣ ಅವ್ರ ಸಂಘಟನೆ ಬಗ್ಗೆ.
ಕಾಂಗ್ರೆಸ್ ವಕ್ತಾರರ ತರ ಆಡ್ತಿರಲ್ರಿ
ನಾನ್ ಕಾಂಗ್ರೆಸ್ ವಕ್ತಾರಲ್ಲ,
ಅಲ್ಲ, ನಮಗೂ
ನೀವು.
ನಾನು ಕಾಂಗ್ರೆಸ್ ವಕ್ತಾರಲ್ಲ
ಮಾತಾಡಕ್ ಕೊಡಿ ಅವಕಾಶ.
ಹೇಳಿ ಸರ್, ಹೇಳಿ ಸರ್, ಹೇಳಿ
ನಾನು.
ಒಂದ್ ನಿಮಿಷ.
ನಾನು ನೋಡಿ, ನಮ್ಮ
ಮೇಡಮ್, ಮೇಡಮ್ ಹೇಳಿ ಮೇಡಮ್, ಅದೇನ್ ಹೇಳ್ತೀರಾ ಹೇಳಿ.
ಕಾಂಗ್ರೆಸ್ ವಕ್ತಾರರಿಗೆ ಇಲ್ಲಿ ಬಂದು ಇವತ್ತಿನ ಈ ಪರಿಸ್ಥಿತಿಗೆ ಮಾತಾಡಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ.
ಸಮುದಾಯ ಮೇಲೆ ಬೆಲ್ ತೋರಿಸಿದ್ರೆ ನಾನು ಸುಮ್ಮನೆ ಇರಲ್ಲ.
ಇಲ್ಲಾಂದ್ರೆ ಇಲ್ಲಿ ಬರ್ತಾ ಇದ್ರು, ಯಾಕೆ ಬರ್ತಿಲ್ಲ? ಉತ್ತರ ಕೊಡಕ್ ಆಗ್ತಿಲ್ವಾ? ನಾನ್ ಹೇಳ್ತಿರೋದಿಷ್ಟೇ, ಪೊಲೀಸ್ ಇಲಾಖೆನ ಬಂದ್ ಮಾಡ್ತೀರಾ, ಕೋರ್ಟ್ ಕಚೇರಿ ಬಂದ್ ಮಾಡ್ತೀರಾ?
ಹಾ, ಅಲ್ಲಿ
ನೋಡಿ, I P S section ಪ್ರಕಾರ ತ್ರೀ ಜೀರೋ ಟೂ ಆಗಿದೆ. ಮರ್ಡರ್ is murder, ಕೊಲೆ ಕೊಲೆನೆ. ಈ ತರ ಇರುವಾಗ ಅದಕ್ಕೆ ನ್ಯಾಯಾಲಯ ಇದೆ. ಅದನ್ನ ಬಿಟ್ಬಿಟ್ಟು ನೀವ್ ಯಾರೇ ಸಾಯಿಸಕ್ಕೆ ಹಾಡು ಹಗಲೇ ಪೂರ್ತಿ ರಾತ್ರಿ ಆಗೋ ಮೊದಲು ಈ ತರ ವಿಡಿಯೋ ನೋಡಿದ್ರೆ ಹೊಟ್ಟೆ ಉರಿತಾ ಇದೆ. ಯಾರೇ ಆಗ್ಲಿ, ಮುಸ್ಲಿಂ ಆಗ್ಲಿ ಹಿಂದೂ ಆಗ್ಲಿ, ಅವ್ನು ಸಾಯಿಸಿದ ರೀತಿ ಯಾವ ತರ ಇತ್ತು, ಯಾವ ತರ ಇತ್ತು ಸಾಯಿಸಿದ ರೀತಿ? ಅಲ್ಲಿ ಸಾಯಿಸ್ತಾ ಇರುವಾಗ ಯಾರೋ ಒಬ್ರು ಅವರನ್ನು ಮತ್ತೆ ಮತ್ತೆ ಅಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರುವಾಗ ಮತ್ತೆ ಹೋಗಿ ಸಾಯಿಸ್ತಾ ಇದ್ರೆ ಹೊಟ್ಟೆ ಉರಿಯಲ್ವೇನ್ರಿ ನಿಮ್ಗೆ? ಇದು ಕರ್ನಾಟಕ ಈ ತರ ರಾಷ್ಟ್ರ ಇತ್ತಾ?
ಒಂದ್ ಕಡೆ ಸಹಬಾಳ್ವೆ ಅಂತೀರಾ, ಮತ್ತೊಂದ್ ಕಡೆ ರಿವೆಂಜ್ಗೆ ನೀವು ಪ್ರವೋಕ್ ಮಾಡ್ತೀರಾ. ಏನ್ರಿ ಪಾಷಾ ಅವರೇ, ನೀವು ಕಾಂಗ್ರೆಸ್
ಮೇಡಮ್ ಈಗ ನೋಡಿ, ರೌಡಿ ಶೀಟರ್ದು ಏನಾಗುತ್ತೆ,
ನೋಡಿ, ಅವ್ರು
ಓಲೈಸ್ಕ ಬರ್ಬೇಡಿ ಕಣ್ರಿ ರೇ,
ಒಬ್ಬ ರೌಡಿ ಒಬ್ಬ ರೌಡಿಗೆ ಹೊಡಿತಾನೆ,
ಮಾತಾಡಕ್ಕೆ ಇದಿಲ್ಲ ರೀ, ಮಾತಾಡಿ
ಕಾಂಗ್ರೆಸ್ ಪರವಾಗಿ ಮಾತಾಡ್ಬೇಡಿ. ನಿಮ್ ಧರ್ಮದ ಏನಿದೆ ಮಾತಾಡಿ
ಒಬ್ಬ ರೌಡಿ ಒಬ್ಬ ರೌಡಿಗೆ ಹೊಡಿತಾನೆ.
ನಾನು ಒಂದು
ಸಾಕು.
ರೌಡಿ ಶೀಟರು
ಪ್ರಶ್ನೆ ನಿಮ್ಗೆ ಕೇಳಕ್ ಇಷ್ಟಪಡ್ತೀನಿ ರೀ.
ಅವ್ರಿಗೆ ಕಾಂಗ್ರೆಸ್
ರೌಡಿ ಶೀಟರು ಅದು
ಒಂದ್ ನಿಮಿಷ
ಬೇಕಾದ್ರೆ ಕರೆಸ್ಲಿ ಮಾತಾಡಕ್ ಕಾಂಗ್ರೆಸ್ ಪರವಾಗಿ.
ಗ್ಯಾಂಗ್ ವಾರು, ಅವ್ರವ್ರು ಹೊಡೆದಾಡ್ಕೊಂಡು ಸತ್ತಿದ್ದಾರೆ.
ಪಾಷಾ ಅವರಿಗೆ ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ ನಾನು.
ಅದು
ನಿಮ್ಮನ್ ಯಾರು ನಿಮ್
ಪಾಷಾ
ತಕೊಂಡು ನಾವು
ಧರ್ಮದವ್ರು ಕಳ್ಸಿರೋದ, ಪಕ್ಷದವ್ರು ಕಳ್ಸಿರೋದ?
ಪಾಷಾ ಅವರೇ ಪಾಷಾ ಅವರೇ, ಒಂದು ಧರ್ಮ ಧರ್ಮ ಅಂತ ಹೊಡೆದಾಡುವ ಕೆಲಸ ನಮ್ದಲ್ಲ.
ಧರ್ಮ ಧರ್ಮ ಇದು ಕೊಡಬಾರ್ದು. ಗ್ಯಾಂಗ್ ವಾರ್ ಅದು, ಗ್ಯಾಂಗ್ ವಾರು, ರೌಡಿಗಳು ರೌಡಿಗಳು ಹೊಡೆದಾಡ್ಕೊಂಡು ಸತ್ತಿದ್ದಾರೆ.
ಓಕೆ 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 ಇರಿ, ಆಯ್ತು ಆಯ್ತು ಆಯ್ತು.
ಒಂದೇ ಒಂದು ಪ್ರಶ್ನೆ ನಾನು ಕೇಳ್ತೀನಿ,
ಫಾಜಿಲ್ ಅಮಾಯಕ ಅಲ್ವಾ? ಫಾಜಿಲ್ ಅಮಾಯಕ, ಸತ್ತಿರೋ ಫಾಜಿಲ್ ಅಮಾಯಕ.
ಹೌದು, ಅಮಾಯಕ ಅಮಾಯಕ.
ಅವ್ರ ಅಣ್ಣ ತಗೊಂಡ್ ಗ್ಯಾಂಗ್ ಅವ್ರಿಗೆ ದುಡ್ಡು ಹಾಕಕ್ ಅವನಿಗೇನ್ರಿ ತಲೆ ಕೆಟ್ಟಿದೆ?
ನೋಡಿ ಮೇಡಮ್, ಅದು ನೋಡಿ ಕಾನೂನು ಇದೆ, ಅವ್ರಿಗೆ ಪನಿಷ್ಮೆಂಟ್ ಕೊಳ್ಳಿ
ಅದಕ್ಕೆ ಯಾಕೆ ಸ್ಪೀಕರ್ ಇಲ್ಲ ಅಂತಾರೆ?
ಆ ಇದಕ್ಕಾದ್ರೆ
ಕೊಳ್ಳಿ ಪನಿಷ್ಮೆಂಟ್ ಕೊಳ್ಳಿ.
ಸ್ಪೀಕರ್ ಯಾಕೆ ಇಲ್ಲ ಅಂತ ಹೇಳ್ತಾರೆ?
ಪನಿಷ್ಮೆಂಟ್
ಸಾಯಿಸೋದಾ?
ಅದೇ ಯು ಪಿ ಪನಿಷ್ಮೆಂಟ್ ಆಗ್ಲಿ, ಯು ಪಿ ಪನಿಷ್ಮೆಂಟ್ ಆಗ್ಲಿ,
ಕಾನೂನು ಕೈನಲ್ಲಿ ತಕೊಂಡು ಸಾಯಿಸೋದಾ ಸಾಯಿಸೋದಾ
ಸಾಯಿಸಿದ್ರಲ್ರಿ ಸುಹಾಸ್ನ,
ಆಗ್ಲಿ ಯು ಪಿ ಪನಿಷ್ಮೆಂಟ್.
ಸಾಯಿಸೋದಾ?
ಸಾಯಿಸಿದ್ರಲ್ಲ ಸುಹಾಸ್ನ. ನಿಮ್ ಧರ್ಮದವರೆಲ್ಲ ಸತ್ತಿರೋದು, ಹಿಂದೂ ಧರ್ಮದ ಹುಡುಗನೇ ಸತ್ತಿರೋದೀಗ ಸುಹಾಸ್ನ.
ಅಶ್ರಫ್ ಯಾರು? ಅಶ್ರಫ್ ಯಾರು?
ಹಳೆ ತಗ ಆಯ್ ಕೇಳಿಲಿ, ಅಶ್ರಫ್ನ
ಅಯ್ಯೋ, ಅವ್ನು ಸತ್ತಿದ್ದಕ್ಕೆ ಪ್ರತೀಕಾರ ಎಷ್ಟು ದಿನ
ಪಾಕಿಸ್ತಾನದಿಂದ ಬಂದ
ಯಾಕೆ ಸಾಯಿಸಿದ್ರ ಹೇಳಿ?
ಮಾಡ್ತೀರಾ? ಈ ಪ್ರತೀಕಾರನ ಎಲ್ಲಿವರೆಗೆ
ಅಶ್ರಫ್ ಯಾರು?
ಅಶ್ರಫ್ನ ಯಾಕೆ ಸಾಯಿಸಿದ್ರ ಹೇಳಿ?
ಅದು ಯಾವಾಗ ಯಾವಾಗ ಆಗಿರೋದು?
ಅಶ್ರಫ್ನ ಯಾಕೆ ಸಾಯಿಸಿದ್ರ ಹೇಳಿ?
ಹತ್ತು ದಿವಸ ಆಗಿದೆ,
ಇಲ್ಲ
ಎಷ್ಟು ಹಿಂದೂ
ಕರೆಕ್ಟ್ ಆಗಿ
ಹತ್ತು ದಿವಸ
ಇಲ್ಲ, ನಿಮಗೆ ನಿಮ್ ಹೋಮ್ವರ್ಕ್
ಮಾತಾಡ್ರಿ.
ಆಗಿದೆ.
ಮಾಡ್ತೀರಾ?
ಸರಿಯಾಗಿಲ್ರಿ ಇವತ್ತು.
ಅಶ್ರಫ್ ಯಾರು?
ಆಗಿದ್ದಾಗೋಗಿದೆ.
ಬಲಿಬೇಕು
ಸಮಾಜ ಶಾಂತಿಯಿಂದ
ಅಶ್ರಫ್ ಬಗ್ಗೆ ಹೇಳ್ರಿ,
ನೆಕ್ಸ್ಟ್ ಹಿಂದೂ
ಬಾಳ್ಬೇಕ್ರಿ,
ಅಶ್ರಫ್ ಬಗ್ಗೆ ಹೇಳ್ರಿ.
ನಿಮ್ಗೆ.
ಸಮಾಜ ಶಾಂತಿಯಿಂದ ಬಾಳ್ಬೇಕು.
ಯಾಕ್ರಿ ಸಾಯಿಸಿದ್ದು? ಜನ ಅಲ್ಲ, ನಾಯಿ ತರ, ನಾಯಿ ತರ.
ದೇಶ ಇವತ್ತು ಸಂದಿಗ್ಧ ಪರಿಸ್ಥಿತಿಲಿರುವಾಗ ನೀಚ ರಾಜಕಾರಣ ಮಾಡ್ತೀರಾ, ಇಲ್ಲಿ ಕೂತ್ಕೊಂಡು ಕೋಮುವಾದವನ್ನು ಬಿತ್ತೀರಾ.
ಒಬ್ಬ ಕುಡುಕಿ ನಾಯಿ ಹೆಂಗ್ ಮಾಡುತ್ತೆ ಹಂಗ್ ಮಾಡ್ಬಿಟ್ರಲ್ಲ ರೀ. ಅಶ್ರಫ್ ಅಶ್ರಫ್ ಮನುಷ್ಯ ಅಲ್ವಾ?
ಸುಹಾಸ್
ಅವ್ನ್
ಆರ್ ಎಸ್ ಎಸ್ ಬಗ್ಗೆ
ಅವ್ರನ್ನ
ಮನುಷ್ಯ ಅಲ್ಲ, ಅವ್ನ್
ಮಾತಾಡುವಾಗ ಎಚ್ಚರಿಕೆ ಇಟ್ಕೊಂಡ್
ಕೇಳಿಲಿ
ಮನುಷ್ಯ ಅಲ್ಲ ಅಶ್ರಫ್.
ಮಾತಾಡಿ, ಎಚ್ಚರಿಕೆ ಇಟ್ಕೊಂಡ್ ಮಾತಾಡಿ.
ಕೇಳಿಲಿ, ಸುಹಾಸ್ನ ಸಾಯಿಸಿದಾಗ ತೊಡೆ ಮೇಲೆ ಮಲಗಿಸ್ಕೊಂಡು ಸಾಯಪ್ಪ ಅಂತ ಸಾಯಿಸಿದ್ರ? ಅವನು ಹಂಗೆ ಸಾಯಿಸಿದ್ದು, ನಾಯಿ ಕೊಚ್ಚದಂಗೆ ಕೊಚ್ಚಾಕಿದ್ರು.
ಮೇಡಮ್, ಒಂದ್ ಕಡೆ
ಅಲ್ಲ ರೀ, ಅವ್ರ
ಎಲ್ ಮಾತಾಡ್ತಾ ಇದ್ದೀರಾ?
ಮಾತಾಡ್ಬೇಡಿ, ಒಂದ್ ಸೈಡ್
ಎಚ್ಚರ ಇತ್ತು, ಕೈಯಲ್ಲಿ
ಮಾತಾಡಿ ಸರ್,
ಬೇಡ, ಕರೆಕ್ಟ್
ಬರ್ತಾ ಇತ್ತು, ಮತ್ತೆ ಹೋಗಿ
ಇವ್ರು ಬಿಡಲ್ಲ, ನೀವು
ಆಗಿ ಮಾತಾಡಿ.
ಹೊಡಿತೀರಲ್ರಿ.
ಮಾತಾಡ್ಕೊಂಡು ಹೋಗ್ಬೇಕಷ್ಟೇ.
ಅದನ್ನ ನೋಡಿದ್ರೆ ಏನು ಅನ್ಸಲ್ವಾ? ಮನುಷ್ಯ ಆದವನ ಅನ್ನ ತಿಂದವನು ಯಾರೋ ಮಾಡ್ತಾರೆ ಇದನ್ನ.
ಪಾಷ ಅವ್ರೆ, ಇಡೀ ಡಿಬೇಟ್ ಹಾಳು ಮಾಡ್ತೀರಿ ನೀವು. ಸೋಮ್ನೆ ಒಂದೇ ಸಮ ಮಳೆ ಉಯ್ದಂಗ್ ಉಯ್ತೀರಾ ನೀವು.
ಡಿಬೇಟ್ ಮಾಡೋಣ ತಾಳಿ, ಆಯ್ತು. ಇವತ್ತು ಏನು ರಾಜ್ಯದಲ್ಲಾಗಿರ್ಬೋದು, ದೇಶಾದ್ಯಂತ ಆಗಿರ್ಬೋದು, ಇವತ್ತು ಏನೇ ಕೊಲೆಗಳಾಗಲಿ ಕೋರ್ಟ್ ತನಕ ಹೋಗೋ ತನಕ, ಎವಿಡೆನ್ಸ್ ಪ್ರೊಡ್ಯೂಸ್ ಮಾಡೋ ತನಕ ಅವುಗಳು ಕೇಸೇ ಸತ್ತೋಗ್ತವೆ. ಅಂದರೆ ನಮ್ಮಲ್ಲಿ ಇರೋ ಕಾನೂನು ವ್ಯವಸ್ಥೆನೇ ಅಂತ ಕೆಳಮಟ್ಟದ್ದು.
ಯಾಕೆ ಪೊಲೀಸ್ ಇಲಾಖೆ ಬಂದ್ ಮಾಡ್ರಿ, ಕೋರ್ಟ್ ಕಚೇರಿ ಬೇಡ, ನೀವುಗಳೇ ಸಾಯಿಸಿ.
ಯಾಕೆ ಅಂದ್ರೆ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಮಾತಾಡಕ್ ಕೊಡಿ, ನೀವು ಮಧ್ಯ ಮಾತಾಡ್ಬೇಡಿ.
ಇಲ್ಲಿ ನಾಡು ಮಧ್ಯೆ ಇಲ್ಲಿ ಇನ್ನೇನ್ರಿ ನೀವು ಮಾತಾಡ್ತಿದ್ದೀರಾ?
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ಮಾತಾಡಕ್ ಕೊಡಿ ನೀವು.
ಅವಾಗ್ಲೇ ನೀವ್ ಹೇಳ್ತಾ ಇದ್ರಿ ಭಾರತದ ಬಗ್ಗೆ ಮಾತಾಡ್ತಿದ್ದೀರಾ.
ಅಲ್ಲ ಅಲ್ಲ, ನಾನು ಹೇಳಕ್
ಭಾರತದ ಗಾಳಿ
ನನ್ನ
ಮಾತಾಡಕ್ ಬಿಡಿ ಮೇಡಮ್.
ಕುಡ್ದು, ಭಾರತದ ಅನ್ನ ತಿಂದು,
ರಾಜ್ಯ ಭಾರತ ಅಂತ ಹೇಳ್ತೀರಾ?
ಅಯ್ಯೋ ಭಾರತ ಅಂತ ಅಲ್ಲ, ಇಡೀ ಇಡೀ ದೇಶ ನನ್
ಭಾರತದಲ್ಲಿ ಹುಟ್ಟಿ, ಭಾರತದಲ್ಲಿ ಬೆಳೆದು, ಭಾರತದ ಬಗ್ಗೆ ಭಾರತ
ಇವ್ರದೇ
ನಾನು ಹೇಳೋದು
ಯಾವ್ದಿದೆ ಮಾತಾಡ್ತಿದ್ದೀರಾ.
ಇವ್ರದೇ ಮುಖ್ಯಮಂತ್ರಿ
ಇನ್ಕ್ಲೂಡಿಂಗ್ ಪಂಜಾಬ್ ಹೇಳ್ತಾ ಇದೀನಿ.
ಐದನೇ ಸ್ಥಾನದಲ್ಲಿದೆ, ನಿಮ್ಗೆ ಹೆಮ್ಮೆ
ಸರ್ಜಿಕಲ್ ಸ್ಟ್ರೈಕ್ ಸಾಕ್ಷಿ
ಹೇಳಿ ಒಂದ್ ನಿಮಿಷ ಕೇಳ
ಅನ್ಸಲ್ವಾ?
ಕೇಳಿದ್ದಾರೆ, ಸಾಕ್ಷಿ
ಕೇಳಿ
ಭಾರತದ ಬಗ್ಗೆ
ಕೇಳ್ತಾರೆ,
ಒಂದ್ ನಿಮಿಷ ತಾಳಿ,
ಮಾತಾಡ್ತೀರಾ,
ಅಂತ ಹೇಳ್ತಾರೆ,
ಒಂದ್ ನಿಮಿಷ ತಾಳಿ,
ಭಾರತದ ಬಗ್ಗೆ ಮಾತಾಡ್ತೀರಾ,
ಯಾಕೆ ಕೇಳ್ದೆ ಇಲ್ಲಿ ಬಂದು ಸಮರ್ಥನೆ ಮಾಡ್ತಾರೆ.
ಒಂದ್ ನಿಮಿಷ ತಾಳಿ ಮೇಡಮ್,
ನೋಡಿ ಮೇಡಮ್,
ಲಾಯಕ್ಕಿಲ್ಲ ನಿಮ್ಗೆ.
ಒಂದ್ ನಿಮಿಷ ಕೇಳಿ.
ಇಲ್ಲಿ ನೋವು ಅನುಭವಿಸ್ತಾ ಇರೋದು ಹಿಂದೂ ಸಮಾಜ.
ಇವತ್ತು ಕೇಳಿ, ಯಾ ನೋಡ್ರಿ,
ಅವರು ಹಿಂದೂ ಸ್ವಧರ್ಮ ನಿಮ್ ನಿಂದಿಸ್ತಾರೆ.
ನಮ್ ದೇಶದಲ್ಲಿ
ಎಲ್ಲಾರು ಸಾಯ್ತಾ ಇದ್ದಾರೆ.
ಏ ಸಾಕ್ ಸುಮ್ನೆ ರೇ.
ನಮ್
ಎಲ್ಲ
ನೋಡಿ
ದೇಶದಲ್ಲಿ ಹಿಂದೂ
ಬಿಜೆಪಿ ಇವತ್ತು
ಹಿಂದೂ ಸಮಾಜ
ಹುಟ್ಟಿದ್ರೆ ಪಾಪ
ಬಿಜೆಪಿ
ತುಂಬಾ ನೋವು
ಅನ್ನಂಗಾಗಿದೆ.
ಕಾಂಗ್ರೆಸ್ ಇಬ್ರು ಸೇರ್ಕೊಂಡು ರಾಜ್ಯ ನಡೆಸ್ತಾ ಇದ್ದಾರೆ.
ಅನುಭವಿಸ್ತಿದೆ. ನಮ್ಗೆಲ್ಲೋದ್ರೂ ಅಷ್ಟೇ ಮಾತ್ನಾಡ್ಲಿಕ್ಕೆ ಬಿಡಲ್ಲ, ಬರೀ ಕಚ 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 ಅಂತಾರೆ.
ಇವ್ರು ಹೇಳೋದೆಲ್ಲ ಸುಳ್ಳು, ಇದೆಲ್ಲ ಬೊಗ್ಸೆ. ನಾನು
ಯಾವ್ದು ಸರ್ ನಿಜ?
ಇರಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಹೇಳ್ಬಿಡ್ತೀನಿ, ಇವತ್ತು
ಸರಿ, ಅವ್ರು ಹೇಳೋದ್ ಬಿಡಿ ಸರ್, ಯಾವ್ದು
ನನಗೆ
ರಾಜ್ಯದಲ್ಲಿ
ಹೇಳೋದು ನಿಜ?
ಒಂದು ಮಾತನ್ನ ಹೇಳಲೇಬೇಕು.
ಕೇವಲ ಕಾಂಗ್ರೆಸ್ ಸರ್ಕಾರ ನಡೀತಾ ಇಲ್ಲ, ಇವತ್ತು ಬಿಜೆಪಿ ಕಾಂಗ್ರೆಸ್ ಇಬ್ರು ಮರ್ಜಾಗೆ ಸರ್ಕಾರ ನಡೆಸ್ತಾವ್ರೆ.
ಬರೀ ಕಚ ಕಚ ಅಂತಾರೆ.
ಇದಕ್ಕೆ ನಾನು ಸಾಕಷ್ಟು ರೇ, ನಾನು ಇರೋದ್ ಹೇಳ್ತಾ ಇದ್ದೀನಿ, ಸುಮ್ನೆ ರೀ.
ರಾಜಕೀಯ ತರಬೇಡಿ ಅಂತೇಳಿ ಇಲ್ಲಿ ಈಗ ಬಂದಿರೋ ಘಟನೆ ಮಾತಾಡ್ರಿ.
ಇಲ್ಲಿ
ಹೌದು ಸ್ವಾಮಿ, ಇವತ್ತು
ನಿಮ್ಮ
ಸತ್ತಿರುವ ಹೆಣದ ಮೇಲೆ ಯಾಕೆ
ರಾಜಕೀಯ
ಮಾನವರೇ
ರಾಜಕೀಯ ಮಾಡ್ತಿದ್ದೀರಾ?
ಬಳಸ್ಕೊತಾ ಇರೋದು.
ಮಾತಾಡ್ತಾ ಇದೀನಿ,
ಫಸ್ಟ್ ಸತ್ತಿದ್ದಾರೆ
ಒಂದ್ ನಿಮಿಷ, ಇವತ್ತು
ಬಂದಿರೋ ಘಟನೆ ಮಾತಾಡ್ರಿ.
ಹೆಣದ ಮಾತಾಡಿ.
ಇವತ್ತು ಇವತ್ತು
ಡೆಲ್ಲಿ ಕಾಲ್ ಅವಾಗ ಮಾತಾಡ್ರಿ.
ನಾನ್ ಕೇಳ್ತೀನಿ ದಿನೇಶ್ ಅವರೇ, ಒಂದ್ ಪ್ರಶ್ನೆ ಕೇಳಲ ಒಂದ್ ಪ್ರಶ್ನೆ ಕೇಳಲ Dinesh ಅವರೇ, ಇಲ್ಲಿ ಕೇಳಿಲಿ, ನೇರವಾಗಿ ಉತ್ತರ ಕೊಡ್ರಿ, ನೇರವಾಗಿ ಉತ್ತರ ಕೊಡ್ರಿ.
ಇವತ್ತು ದೇಶದಲ್ಲಿ ಬೇಕಿರೋದು army, N I A, C B I ಇವತ್ತು ಬೇಕಾಗಿದೆ. ಸಂಘ ಸಂಘಟನೆಗಳಿಂದ ದೇಶ ನಡ್ಸಕ್ಕಾಗಲ್ಲ.
ನಿಮ್ಮ
ನೀವೆಲ್ಲ ತಗೊಂಡು ಎಲ್ಲ
ನಾನು
ಆರೋಪ ಏನ್ ಹೇಳಿ
ಕೂತ್ಕೊಂಡು
ಹೇಳೋದು ಹೌದು.
ದಿನೇಶ್ ಅವರೇ, ಇಲ್ಲಿ ಉತ್ತರ
ನೀವು ಮತ್ತೆ
ಯು ಪಿ ಸ್ಟ್ಯಾಟಿಸ್ಟಿಕ್ಸ್
ಕೊಡಿ.
ಕಾನೂನು ಹೇಳಿದೆ, ಯು ಪಿನೇ ಹೇಳ್ತೀನಿ ತಾಳ್ರಿ, ಒಂದ್ ನಿಮಿಷ ತಾಳ್ರಿ, ಒಂದ್ ನಿಮಿಷ.
ಸಿಗ್ತಿದೆ. ಕರ್ನಾಟಕ ಪಾಪ್ಯುಲೇಷನ್ ಎಷ್ಟು, ಕರ್ನಾಟಕ ಪಾಪ್ಯುಲೇಷನ್ ಎಷ್ಟು, U P U P population ಎಷ್ಟು?
ಈಗ ಯು ಪಿಲೇ ಹೇಳ್ತೀನಿ, ಆಶೀಶ್ ಮಿಶ್ರಾ ಅನ್ಬಿಟ್ಟು, ಅಜಯ್ ಮಿಶ್ರಾ ಸಣ್ಣು,
ಸುಮ್ನೆ ಮಾತಾಡ್ತೀರಾ ಇಲ್ಲಿ ಕೂತ್ಕೊಂಡು.
ಆಯ್ತು, ಕೇಳಿಲಿ ಕೇಳಿಲಿ, ನಿಮ್ ಇತಿಹಾಸ ಕೇಳ್ತೀನಿ ನಾನು, ಕೇಳಿ ಇಲ್ಲಿ ದಿನೇಶ್ ಅವರೇ, ಉತ್ತರ
ಎಂಟು ಜನ ರೈತರ ಮೇಲೆ ಜೀಪ್ ಹರಿಸಿ ಸಾಯಿಸ್ತಾನೆ. ಅವನನ್ನ ಬೇಲ್
ಕೊಟ್ಟು ಎಲೆಕ್ಷನ್ ಆಚೆ ಬಿಡ್ತಾರೆ.
ಅದ್ ಹೆಂಗ್ರಿ ಓಟ್ ಆಯ್ತು?
ದಿನೇಶ್ ಅವ್ರೆ,
ಆ ರೈತ ಸಂಘಟನೆ ಹೆಂಗ್ರಿ ಹಿಂದಕ್ಕೆ ಹೋಯ್ತು?
ವಿಡಿಯೋ ಇದೆ ಅಲ್ರಿ, ವಿಡಿಯೋ ಇದೆ ಅಲ್ರಿ. ರೈತರು ರೈತ್ರೆ
ಬಿ ಟೀಮ್ ಅಲ್ವಾ ನೀವು ಕಾಂಗ್ರೆಸ್,
ಅರವಿಂದ್
ಅದೇ
ಅದಕ್ಕೆ
ಕೇಜ್ರಿವಾಲ್ ಡೆಲ್ಲಿ ಒಳಗಡೆ
ನೀವು
ಮಾತಾಡ್ತಿದ್ದೀರಾ.
ಬಂದಿಲ್ಲ, ಅಲ್ಲೋಗಿ ಕೂತ್ಕೊಂಡಿದ್ದಾರೆ.
ಸುಮ್ನೆ ಎಲ್ಲ ಗೋಗಾರಿಸೋದು ದೇಶ.
ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ, ಮಾತಾಡ್ಬೇಡ್ರಿ,
ಗುಂಪಲ್ಲಿ ಆಡ್ತಾ ಇದ್ರೆ ಅವ್ರಿಗೆ ಎಸ್ಕೇಪ್ ಆಗಕ್ಕೆ
ಆಮೇಲೆ ಇವತ್ತು
ಸುಮ್ನೆ ಇರ್ರಿ, ಮಾತಾಡ್ಬೇಡಿ
ಸುಲಭ ದಾರಿ ಮಾಡ್ಕೊಟ್ಟಂಗಾಗುತ್ತೆ.
ಹೈಯೆಸ್ಟ್ ಆನ್ಲೈನ್ ಫ್ರಾಡ್ಗಳು, ಇವತ್ತು ಹೈಯೆಸ್ಟ್
ಪ್ರಶ್ನೆ ಲಾಕ್ ಮಾಡ್ಬೇಕು. ವೇಟ್, ನಾನು ಇದನ್ನೆಲ್ಲ ಕೇಳ್ತೀನಿ. ದಿನೇಶ್ ಅವರೇ, ಲಿಸನ್,
ಮೇಡಮ್.
ಆನ್ಲೈನ್ ಫ್ರಾಡ್ಗಳು ನಡೀತಾ ಇರೋದು ಯಾರು?
ಇದನ್ ಬಿಡಿ ಮೇಡಮ್, ನನ್ ಕೆಲವು ಪಾಯಿಂಟ್ಸ್ ಹೇಳ್ಬೇಕು,
ಎಲ್ಲ ಉತ್ತರ
ಬಿಜೆಪಿ
ದಯವಿಟ್ಟು ಅವಕಾಶ ಕೊಡಿ.
ಪ್ರದೇಶ, ಬಿಹಾರ, ಹರಿಯಾಣ, ಇಲ್ಲಿಂದ ಕೂತ್ಕೊಂಡು ಇಲ್ಲಿಂದ ಎಷ್ಟು ಜನ ಸಾಯಿಸ್ತಾ ಇದ್ದಾರೆ ಆನ್ಲೈನ್ ಫ್ರಾಡ್ಗಳು ಮಾಡ್ಕೊಂಡು.
ಬಿಜೆಪಿಗೆ ಕಾನೂನು ಸುವ್ಯವಸ್ಥೆ ಗಟ್ಟಿ ಮಾಡಕ್ ಆಗ್ತಾ ಇಲ್ಲ. ಕೇಳಿ ಇಲ್ಲಿ, ಬಿಜೆಪಿ ಕೈಲೂ ನನ್ ಮಾತಾಡಕ್ ಬಿಡಿ.
ಎಷ್ಟು ಜನಕ್ಕೆ ಇದ್ ಮಾಡ್ತಾ ಇದ್ದಾರೆ ಇವತ್ತು?
ಕೇಳಿ ಇಲ್ಲಿ, ಬಿಜೆಪಿ ಕೈಲೂ ಕೂಡ ಕಾನೂನು ಗಟ್ಟಿ ಮಾಡಕ್ ಆಗ್ತಾ ಇಲ್ಲ, ಕಾಂಗ್ರೆಸ್ ಕೈಲೂ ಆಗ್ತಾ ಇಲ್ಲ ಅನ್ನೋದು ನಿಮ್ಮ ಆರೋಪ ಅಲ್ವಾ? ಓಕೆ, ಒಪ್ಕೊಳ್ತೀನಿ. ನಿಮ್ಮ ಸರ್ಕಾರ ಡೆಲ್ಲಿಲಿದ್ದಾಗ ಕಾರ್ಪೊರೇಟರ್ ಮನೆ ಮೇಲೆ ಜಲ್ಲಿಕಲ್ನ ತುಂಬಿಸಿಟ್ಕೊಂಡು ಯಾರೋ ಯಾವನಾದ್ರೂ ರೇಡಿಗೆ ಬಂದ್ರೆ ತಲೆ ಮೇಲೆ ಹೊಡೆದ್ ಕಳಿಸ್ತಾ ಇದ್ರಲ್ಲ.
ಒಂದ್ ನಿಮಿಷ, ಅಲ್ಲಿ ಸೆಂಟ್ರಲ್ ಗೌರ್ಮೆಂಟು ಇದಿರೋದು, ಅಲ್ಲಿ ಪೊಲೀಸ್ ಕೂಡ ಸೆಂಟ್ರಲ್ ಗೌರ್ಮೆಂಟ್ಗೆ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅಲ್ಲಿಗೆ ಅವ್ರಿಗೆ ಬರುತ್ತೆ, ಪೊಲೀಸು ಅವ್ರಿಗೆ ಬರುತ್ತೆ, ಕೋರ್ಟು ಅವ್ರಿಗೆ ಇದೆ.
ಕಾರ್ಪೊರೇಟರ್ ಕಾರ್ಪೊರೇಟರ್ ಯಾವ ಪಕ್ಷದವನ್ ಸ್ವಾಮಿ ಅಲ್ಲಿ? ಸರ್ ಕೇ ಅಲ್ಲ ಅಲ್ಲ ಅಲ್ಲ, ನನಗೆ ಅಲ್ಲಿ ಯಾವ ಅಧಿಕಾರ ಅಂತ ಹೇಳಕ್ ಬರ್ಬಿಡಿ. ಕಾರ್ಪೊರೇಟರ್ ನಿಮ್ಮ ಅಧಿಕಾರದಲ್ಲಿದ್ದಾಗ, ನೀವು ಅಧಿಕಾರದಲ್ಲಿದ್ದಾಗ ಕಾರ್ಪೊರೇಟರ್ ಯಾವ ಪಕ್ಷದವನು? ಕಾರ್ಪೊರೇಟರ್ ಮನೇಲಿ, ಯಾವ್ದೋ ಕಾರ್ಯಕರ್ತನ ಮನೇಲಲ್ಲ, ಕಾರ್ಪೊರೇಟರ್ ಜಲ್ಲಿಕಲ್ನ ತಗೊಂಡೋಗಿ ಮನೆ ಟೆರೆಸ್ ಮೇಲೆ ಗುಡ್ಡೆ ಹಾಕೊಂಡಿದ್ದ. ರೇಡಿಗೆ ಯಾವನಾದ್ರೂ ಬರ್ತಾರ ತಲೆ ಮೇಲೆ ಹೊಡೆದ್ ಕಳಿಸ್ತಾ ಇದ್ದ. ಹೋಗಿ ಚಾರ್ಜ್ ಶೀಟ್ ಓಪನ್ ಮಾಡಿ ನೋಡಿ, ಹೋಗ್ ನೋಡಿ, ಓಪನ್ ಮಾಡಿ ನೋಡಿ.
ರಿಪೇರಿ ಮಾಡಕ್ಕಿರ್ಬೋದು ಮನೇನ ಹೇಳ್ಬಿಡ್ತಾರ
ಅಲ್ಲಿ ಪೊಲೀಸ್ ಅವ್ರದ್ದು ಐತಲ್ಲ, ಆಕ್ಷನ್ ತಗೊಳ್ಳಿ ಅಂತ ಹೇಳ್ತೀವಲ್ಲ ನಾವು ಇವತ್ತು.
ನೀವುಗಳು ಮಾಡಿದ್ರೆ ಸರಿ. ಆ
ಇವತ್ತು
ಬರೀ ಆಕ್ಷನ್ ತಗೊಳ್ಳೋಣ, ಮಿನಿಸ್ಟರ್ ಜೀವ ಹೋಗ್ಬೇಕು ಹೇಳಿ.
ನೀವೇನ್ ಮಾಡ್ತಾ ಇದ್ರಿ? ಕಾರ್ಪೊರೇಟರ್ಗಳೇ ನೆಟ್ಟಗಿಲ್ವಲ್ಲ, ಅಧಿಕಾರ ತಾಂಡಿರೋರೇ ನೆಟ್ಟಗಿಲ್ಲ, ಇನ್ ಕಾರ್ಯಕರ್ತರ ನೆಟ್ಟಗಿರಿ ಅಂದ್ರೆ ಹೆಂಗಿರಕ್ಕಾಗತ್ತೆ?
ನಾವ್ ಹೇಳೋದು ಕಾರ್ಯಕರ್ತರು ಮೇಡಮ್, ನೀವು
ಎಸ್ ಹೇಳಿ ಜಯಂತ್ ಅವರೇ, ಮಾತಾಡ್ತಾ ಇದ್ರಿ.
ಮೇಡಮ್. ನೋಡಿ, ಈಗ ಅನ್ಫಿಟ್ ಅನ್ಫಿಕ್ಸ್ಡ್ ಲೀಡರ್, ಆಮೇಲೆ ಕಿಲ್ಲರ್ ಟಾರ್ಗೆಟ್, ನೆಕ್ಸ್ಟ್ ಬುಕ್ಕಿಂಗ್, ಈ ಥರ ಎಲ್ಲ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆಯಲ್ಲ, ಇವತ್ತೆಲ್ಲರೂ ಮಾತಾಡ್ತಾ ಇದ್ದಾರಲ್ಲ, ಅವ್ರು ಯು ಪಿನ್ ತಗೊಂಬಂದು ತಗ್ಲಾಕಿದ್ರು.
ವ್ಯವಸ್ಥೆ ಪೂರ್ತಿ ಸತ್ತೋದಾಗ ಏನ್ ಮಾಡ್ತೀರಾ?
ನಾನು ಹೇಳ್ತೀನಿ, ಯು ಕರ್ ಯು ಪಿಯ ಜನಸಂಖ್ಯೆ ಎಷ್ಟು, ಕರ್ನಾಟಕದ ಜನಸಂಖ್ಯೆ ಎಷ್ಟು, ಸ್ಥಾನಮಾನಗಳು ಲಾ ಅಂಡ್ ಆರ್ಡರ್ ಅಲ್ಲಿ ಹೇಳಿದ್ರು
ಡಿವೈಡ್ ಮಾಡ್ಬಿಡಿ, ನಾಲ್ಕು ನಾಲ್ಕು ಸ್ಟೇಟ್ ಮಾಡ್ಬಿಡಿ,
ಇದ್ರ
ಆಯ್ತಾ?
ಡಿವೈಡ್ ಮಾಡಿ
ಜೊತೆಗೆ ಆ
ಆ
ಮೋದಿ ಅವರೆಲ್ಲ
ಮಾರ್ಚ್
ಹಂಗಲ್ಲ ನೋಡಿ,
ನಾಲ್ಕು
ಮೂವತ್ತೊಂದಕ್ಕೆ ಅದನ್ನು
ಇಲ್ಲಿ
ಸ್ಟೇಟ್ ಮಾಡ್ಬಿಡಿ ಸರ್,
ತಗೊಳ್ಳಿ.
ನೊಂದಿರ್ತಕ್ಕಂಥದ್ದು ಹಿಂದೂ ಸಮಾಜ.
ನಾಲ್ಕು ಸ್ಟೇಟ್ ಮಾಡ್ಬಿಡಿ
ನಮ್ಗೆ ಯಾವುದೇ ಒಂದು ರಾಜಕೀಯ ಪಕ್ಷದಿಂದ ಇವತ್ತವರೆಗೂ ಯಾವುದೇ ರೀತಿ ಸಪೋರ್ಟ್ ಇಲ್ಲ.
ಐದೈದು ಕೋಟಿಗೆ.
ಎಲ್ರೂ ನಮ್ಮ ನಮ್ಮ ಓಟ್ಗಳು ಕೇಳ್ಕೊಂಡು ಮಾತ್ರ ಮನೆ ಹತ್ರ ಬರ್ತಾರಲ್ಲ, ನಮ್ಮ ಮನೆ ಮಕ್ಳು ಈ ಥರ ಬೀದಿ ಹಣ ಹಾಕಿ ಸಾಯ್ತಾ ಇದ್ದಾರೆ. ಏನ್ ನೋಡಿ, ಹೊಡಿಯೋದು ಅಂದ್ರೆ ಯಾವ ರೀತಿ ಗೊತ್ತಾ, ಯಾರು ಅನಧಿಕೃತ ಒತ್ತುವರಿ ಮಾಡಿರ್ತಾರೋ ಅವ್ರು ನೋಡಿತಾರೆ, ಸುಮ್ ಸುಮ್ನೆ ಹೋಗಿ ಯಾರು ಹೊಡಿಯೋದಿಲ್ಲ. ಅತ್ ಈ ಅತೀಕ್ ಅಹಮದ್ ಮತ್ತೆ ಮುಕ್ತಾರ್ ಅನ್ಸಾರಿ ಅನ್ನೋರೆಲ್ಲ ಏನ್ ಮಾಡಿದ್ರು ಕೇಳ್ಕೊಳ್ಬೇಕು ಪ್ರಶ್ನೆ.
ಕಾನೂನನ್ನು ಕೈಗೆ
ಒಂದು
ಓಪನ್ ಆಗಿ ಗನ್
ತಿಕ್ಕಿದವರಿಗೆ
ಪ್ರಶ್ನೆ ಕೇಳಲ
ಎತ್ಕೊಂಬಂದು, ಓಪನ್ ಆಗಿ ಗನ್
ಕಾನೂನು
ಜಯಂತ್ ಅವರೇ, ಒಂದ್ ಪ್ರಶ್ನೆ
ಎತ್ಕೊಂಬಂದು,
ಅವ್ರಿಗೆ ಪನಿಷ್ಮೆಂಟ್ ಕೊಡ್ಲಿಲ್ಲ.
ಕೇಳಲ?
ಓಪನ್ ಆಗಿ ಗನ್ ಎತ್ಕೊಂಬಂದು
ಗುಂಡಾಗಳು ಗುಂಡಾಗಳು
ಒಂದ್ ಪ್ರಶ್ನೆ ಕೇಳ ನಿಮ್ಗೆ?
ಧಮ್ಕಿ ಹಾಕ್ತಾ ಇದ್ರು,
ಗುಂಡಾಗಳು ರೌಡಿಗಳು
ಉತ್ತರ ಕೊಡ್ತೀರಾ?
ಧಮ್ಕಿ ಹಾಕ್ತಾ ಇದ್ರು.
ಉತ್ತರ ಕೊಡ್ತೀರಾ?
ರೌಡಿಗಳು ಶೂಟ್ ಮಾಡಿದ್ರು.
ಇವತ್ತಂತ ಸ್ಥಿತಿ ಇಲ್ಲ,
ಪ್ರಶ್ನೆ ಕೇಳ?
ಕಾನೂನು ಕೈ ಕಟ್ಕೊಂಡಿತ್ತು, ಕಾನೂನು ನೋಡ್ಕೊಂಡಿತ್ತು.
ಇವತ್ತಂತ ಸ್ಥಿತಿ ಇಲ್ಲ. ಜೆ ಸಿ ಬಿ ಪಾಲಿಟಿಕ್ಸ್ ಅಲ್ಲ ಇಲ್ಲಿ.
ಆಶಾ ಅವರೇ ತಡೀರಿ, ನಿಮ್ಗೆ ಉತ್ತರ
ಕಾನೂನು ಕಸ್ಟಡಿನಲ್ಲಿ
ಏ ಇರ್ರಿ,
ಕೊಡಕ್ ಬರ್ತೀನಿ, ನಾನು ಇದೀನಿ ಇರ್ರಿ, ನಾನು ಇದೀನಿ
ಕಾನೂನು ಕಸ್ಟಡಿನಲ್ಲಿ
ಮಾತಾಡಕ್ ನಮ್ಗೂ ಅವಕಾಶ
ಇರ್ರಿ, ತಡೀರಿ ಇಲ್ಲಿ ಕೇಳಿ,
ನಿಮ್ಮ
ಇದೆ, ನಾವು ಈ ದೇಶದ
ಇಲ್ಲಿ
ಗುಂಡಾಗಳು ನಿಮ್ಮ
ನಾಗರಿಕರೇ.
ಕೇಳಿ ಇಲ್ಲಿ.
ಗುಂಡಾಗಳು ಸಾಯಿಸಿದ್ರು.
ನೋಡಿ ಮೇಡಮ್,
ಸುಪ್ರೀಂ ಕೋರ್ಟೆ ಅದು ಸರಿಯಲ್ಲ, ಅನಧಿಕೃತ ಅಸಂವಿಧಾನಿಕ ಅಂದ್ಮೇಲೆ ಅದನ್ನೇ ಹೊತ್ಕೊಂಡ್ ಮರೆಸ್ತೀವಿ ಅಂದ್ರೆ ನೀವ್ ಯಾಕ್ರಿ ಬಿಜೆಪಿ ವಕ್ತಾರರ ತರ ಮಾತಾಡ್ತಾ ಇದ್ದೀರಾ?
ಅನಧಿಕೃತವಾಗಿರೋದನ್ನ ತೆರವು ಮಾಡಿ ಅಂತ ಹೇಳಿದಾರೆ, ಕಂಪ್ಲೀಟ್ ಆಗಿ ಅಂತ ನಿಲ್ಸಿ ಅಂತ ಹೇಳಿಲ್ಲ. ಹಂಗಲ್ಲ ನೋಡಿ ನೋಡಿ, ನಾನು BJP ವಕ್ತಾರನಂತಲ್ಲ, C
let me answer for that, let me answer for that.
ನಾ ಈಗ ಬಿಜೆಪಿ
ಇಲ್ಲ ಇಲ್ಲ ಮೇಡಮ್ ನೋಡಿ,
ನೋಡಿ, let me
ಬಂದ್ಬಿಡ್ತಾ?
ನಾನ್ ಬಿಜೆಪಿನ ಸಮರ್ಥನೆ ಮಾಡ್ತಾ ಇಲ್ಲ.
ಆನ್ಸರ್ ಒಂದ್ ನಿಮಿಷ, let me answer, let me answer,
ಮತ್ತಿನ್ನೇನು
supreme court ಹೇಳಿರೋದೇನ್ ಗೊತ್ತಾ?
let me answer for this.
ಏ ಇರಿ ಮೇಡಮ್ ಒಂದ್ ನಿಮಿಷ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಗೊತ್ತಾ? ಏಕಾಏಕಿ ಮನೆ ಹೊಡಿಬೇಡಿ, ಅನಧಿಕೃತವಾಗಿದ್ರೆ ಆ ಮನೆ ನೋಡಿರಿ ಅಂತಾನೆ ಹೇಳಿರೋದು, ಹೊಡಿಲೇಬೇಡಿ ಅಂತ ಎಲ್ಲೂ ಹೇಳಿಲ್ಲ.
ಗೈಡ್ ಲೈನ್ಸ್ ಹೊರಡಿಸ್ತೀವಿ ಇಡೀ ದೇಶಕ್ಕೆ ಅಂತ ಹೇಳಿದೆ, ಅದ್ ಗೊತ್ತಾ ನಿಮ್ಗೆ?
ನೋಟಿಸ್ ಕೊಟ್ಟು ನೋಟಿಸ್ ಕೊಟ್ಟು ತನಿಖೆ ಕೊಟ್ಟು ಮಾಡಿ ಅಂತ ಹೇಳಿದ್ದಾರೆ.
ಅದ್ ನಿಮ್ ಗಮನದಲ್ಲಿದ್ಯಾ? You ಪಿಲ್ ಆಗ್ತಾ ಇದ್ದಂತೆ ಯು ಪಿಲ್ ಆಗ್ತಾ ಇದ್ದಂತೆ ಇಡೀ ದೇಶಕ್ಕೆ ಗೈಡ್ ಲೈನ್ ಹೊರಡಿಸ್ತೀನಿ.
J C B ಪಾಲಿಟಿಕ್ಸ್ ಅಂತ ನಾನು ಹೇಳ್ತಾ ಇಲ್ಲ, ಯು ಪಿ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಯಾವ ಕಿಡಿಗೇಡಿ ಬೋತ್ ಸೈಡ್ಸ್, ಯಾವ ಕಿಡಿಗೇಡಿ ಇದಾನೋ ಬೋತ್ ಸೈಡ್ಸ್ ಮಾಡಕ್ ದಮ್ಮಿದ್ಯಾ ಈ ಸರ್ಕಾರಕ್ಕೆ?
ಹಾ, ಹಂಗೆ ಕೇಳಿ, ಅದು ಕೇಳಿ, ಹಾ ಹಂಗೆ ಕೇಳಿ, ಹಂಗೆ ಕೇಳಿ.
ಅದನ್ನ ನಾನು ಕೇಳ್ತಾ ಇರೋದು. ಬೋತ್ ಸೈಡ್ಸ್, ಕೆರಳಿಸ್ಬೇಡ್ರಿ, ಹಿಂದೂ ಸಮಾಜನ ಕೆರಳಿಸ್ಬೇಡಿ.
ದಮ್
ಸಹಿಷ್ಣುತೆನ ದೌರ್ಬಲ್ಯ ಅಂತ ತಿಳ್ಕೊಂಡಿರೋ ಯಾವ ಯಾವ ನೋಡ್ತಾ ಇದ್ದಾನೋ ಬೋತ್ ಸೈಡ್ಸ್ ಯಾವನ ತಾಕತ್ತಿದೆ ಮಾಡ್ರಿ.
ನೀವು ಅನಾಥರು ಬಿಡ್ರಿ, ಹಿಂದೂ ಸಂಘಟನೆಯವರು ಅನಾಥರು, ನಿಮ್ ಪರವಾಗಿ
ಯಾಕ್ರಿ ಹೇಳ್ತೀರ
ಅಲ್ಲ,
ಹೇಳ್ಕೊಂಡು ವೋಟ್ ಬ್ಯಾಂಕ್
ಅನಾಥರ?
ಬೋತ್ ಸೈಡ್ಸ್ ನಾನು ಸಿದ್ದರಾಮಯ್ಯ ಅವ್ರಿಗೆ ಓಪನ್ ಚಾಲೆಂಜ್ ಆಗ್ತೀನಿ.
ತಗಂತಾರಷ್ಟೇ. ನೀವು ಸುಮ್ನೆ ಅರಣ್ಯ ರೋದನ ಕಾಡಲ್ಲಿ ನಿಂತ್ಕೊಂಡು ಕೂಗ್ಬೇಕು, ಯಾವನು ನಿಮ್ ಪರವಾಗಿ ಬರಲ್ಲ.
ಏನ್ರಿ ನೀವು ನೀವು ಹುಟ್ಟಿರೋದು ಸ್ವಧರ್ಮದಲ್ಲೇ ಅಲ್ವಾ?
ಒಂದ್ ನಿಮಿಷ,
ಸ್ವಧರ್ಮದಲ್ಲೇ ಅಲ್ಲ ನೀವು ಹುಟ್ಟಿರೋದು, ಸ್ವಧರ್ಮ ನಿಂದನೆ ಮಾಡೋ ಮಟ್ಟಕ್ಕೆ ಹೋಗ್ತೀರಾ ನೀವು ಇವತ್ತು?
ಹ್ಮ್ ಹೇಳಿ, ನಿಮ್ ಪರವಾಗಿ ಏನೋ ಮಾತಾಡ್ತಾರಂತೆ.
ಏನು ಪರವಾಗಿ ಮಾತಾಡಿ ಅಂತ ಹೇಳ್ತಾ ಇಲ್ಲ, ಕಾನೂನಲ್ಲಿ ಬಿಗಿ ಕ್ರಮಗಳನ್ನ ತಗೊಳ್ಳಿ ತಗೊಳ್ಳಿ.
ಕಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ let me answer.
Both sides ಯಾರಿದಾರೋ
ಕಾನೂನು
ತಡೀರಿ, ಉತ್ತರ ಕೊಡ್ಲಿ, ಕೊಡಿ ಮೇಡಮ್, ಉತ್ತರ
ಹಾಕ್ರಿ, ರೌಡಿ
ಆಯ್ತು,
ಕೊಡ್ಲಿ.
ಶೀಟರ್ಸ್ನೆಲ್ಲ ಒಳಗಡೆ ತಂದು ಹಾಕಿ.
ನಿಮ್ ಪರವಾಗಿದ್ದಾರಂತೆ, ಉತ್ತರ ಕೊಡ್ತಾರೆ ತಡೀರಿ.
ಕಾ ಕಾನೂನನ್ನು ಕೈಗೆತ್ತಿಕೊಂಡವರಿಗೆ ರಕ್ಷಣೆ ಯಾಕೆ ಕೊಡ್ತೀರಾ? ಅನೇಕ ಎಕ್ಸಾಂಪಲ್ ಕೊಡ್ತೀನಿ ನಾನು,
ಹಾ, ಅದು ಪ್ರಶ್ನೆ.
ಅದನ್ನ ಕೇಳಿ.
ಒಂದೆರಡಲ್ಲ. ಈಗ ಟಿ ಆವಾಗ್ಲಿಂದ ಡಿ ಜೆ ಅಲ್ಲಿ ಕೆ ಜೆ ಎಲ್ ಅಂತ ಹೇಳಿದ್ರೆ ಅಲ್ಲಿಂದ ಎಂ ಎಲ್ ಎ ಮನೆ ಸುಟ್ಟಾಕಿದ್ರಲ್ಲ, ಅವರಿಗೆ ಜಾಮೀನು ಬಿಡಿಸ್ಕೊಂಡು ಬಂದು ಸನ್ಮಾನ ಮಾಡ್ತೀರಾ?
ಅದ್ ಬಿಟ್ರೆ ಬೇರೆ ಏನಿಲ್ಲ ಮೇಡಮ್ ನಿಮ್ಮ ಹತ್ರ.
ಯಾಕೆ ಸನ್ಮಾನ ಮಾಡಿದ್ದು?
ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಬಿಟ್ರೆ ಏನಿಲ್ಲ.
ಹುಬ್ಳಿಯಲ್ಲಿ ಒಂದ್ ನಿಮಿಷ ಇರ್ರಿ, ಮಾತ್ ನಿಮ್ ಸಮಯ ಬಂದ ಮಾತಾಡಿ, ಸಮಯ ಬಂದ ಮಾತಾಡಿ.
ಬೇರೆ ಕಡೆ ಎಷ್ಟು ದೌರ್ಜನ್ಯ ಮುಸಲ್ಮಾನ್ ಮೇಲೆ ಆಗ್ತಾ ಇದೆ, ಅದು ನಿಮ್ಗೆ ಕಣ್ ಕಾಣಿಸಲ್ಲ.
ಏ ಒಂದ್ ನಿಮಿಷ, let me answer sir.
ಆ ಡಿ ಜೆ ಹಳ್ಳಿ ಒಂದು ಬಂಡವಾಳ, ನಿಮ್ಮ ಬಿಜೆಪಿಗೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ
ಏ ನಾವು ಮಾತಾಡಿದ್ದು ಬೇರೆಯವರಿಗೆ ಅರ್ಥ
ಆಗಿರೋದ್ ನಿಜ ಅಲ್ವೇನ್ರಿ
ಹುಬ್ಬಳ್ಳಿ ಬಂಡವಾಳ.
ಆಗ್ಬಾರ್ದಂತ ಮಾತಾಡ್ತಿದ್ದೀರಾ?
ಪಾಷಾ?
ಅದು ಹೇಳಿದ್ರೇನೆ ನಿಮ್ಗೆ ಹಿಂದೂ
ಪಾಷಾ ಅವ್ರೆ,
ಹಂಗಂದ್ರೆ ಘಟನೆ ಎಲ್ಲ
ವೋಟ್ ಸಿಕ್ಕೋದು,
ಆಗಿರೋದ್ ನಿಜ
ಆಗಿದ್ ಸುಳ್ಳ,
ಅದು ಹೇಳಿದ್ರೇನೆ
ಅಲ್ವೇನ್ರಿ?
ಘಟನೆ ಎಲ್ಲ ಆಗಿದ್ ಸುಳ್ಳ, ಘಟನೆ ಎಲ್ಲ ಮಾಡಿದ್
ಹಿಂದೂ ವೋಟ್ ಸಿಕ್ಕೋದು.
ಏ ಮಾತಾಡಕ್
ಸುಳ್ಳ,
ಅಮಾಯಕರ ಮೇಲೆ
ಬಿಡ್ರಿ ಹಂಗಾಗಿದ್ರೆ.
ಅದ್ರ ಹಿಂದೆ ಇರೋ ಷಡ್ಯಂತ್ರ ಸುಳ್ಳ, ನೀವು ಮಾಡಿದೆಲ್ಲ ಒಪ್ಕೊಂಡು
ಯು ಎ ಪಿ ಎ ಹಾಕಿದ್ರು, ಸಣ್ಣ ಸಣ್ಣ ಗಲಾಟೆ
ಭಯ ಆಗುತ್ತೇನ್ರಿ?
ಕೂತ್ಕೋಬೇಕಾ?
ಏನೋ ಭಯ ಇದೆಯಾ?
ಮಾಡಿದ್ರಲ್ಲ ಅವ್ರ ಮೇಲೆ
ಪಾಷಾ
ಅಲ್ಲ
ಯು ಎ ಪಿ ಎ ಹಾಕಿದ್ರು.
ಡಿಬೇಟ್ ಹಾದಿನೇ
ಭಯನಾ ನಿಮ್ಗೆ? ನಾ
ನಿಮ್ಮ ಇವನು
ತಪ್ಪಿಸ್ತಾರತ್ಲಾಗೆ.
ಮಾತಾಡೋದು ಕೇಳ್ಬಾರ್ದಂತ ಭಯನಾ? ಅಥವಾ ಮಾತಾಡೋ ಮಧ್ಯೆ ಯಾಕೆ ಮಾತಾಡ್ತೀರಾ?
ಏರ್ಪೋರ್ಟ್ ನಲ್ಲಿ ಏರ್ಪೋರ್ಟ್ ನಲ್ಲಿ ಬಾಂಬ್ ಇಟ್ಟಾನಲ್ಲ ಅವನು ಲೂಸ್, ಅವನು ಹುಚ್ಚ, ಅವನು ಅವ್ನ್ ಗೊತ್ತಿಲ್ಲ,
ನಿಮ್ಮ ಸಮಯ ಬಂದ ಮಾತಾಡ್ರಿ.
ನಿಮ್ ಹೋಮ್ ಮಿನಿಸ್ಟರ್ ಹೇಳಿರೋದು, ನಿಮ್ ಹೋಮ್ ಮಿನಿಸ್ಟರ್ ಹೇಳೋದು ಈಗಿನ ಹೋಮ್ ಮಿನಿಸ್ಟರ್, ಈ ಹೋಮ್ ಮಿನಿಸ್ಟರ್ ಮಡಿಕೊಂಡಿದ್ದೀರಲ್ಲಪ್ಪ, ಇಂಟರ್ನ್ಯಾಷನಲ್ ಹೋಮ್ ಮಿನಿಸ್ಟರ್.
ಅದಕ್ಕೆ ಪಾಪ ಅಂತ ಬಿಟ್ಬಿಡೋದು, ಪಾಪ ಬಿಟ್ಬಿಡೋದು, ಬಿಡ್ ಬಿಡೋದು. ಮುಸಲ್ಮಾನ ಏನನ್ನ ಹೇಳಿದ್ರೆ ಅವ್ರ ಮೇಲೆ ಯು ಎ ಪಿ ಎ ನಿಮ್ಮ ಗೌರ್ಮೆಂಟ್.
ಮಾತಾಡಕ್ ಬಿಡ್ರಿ ಒಂದ್ ನಿಮಿಷ ಆದ್ರು.
ಆಂಟಿ ಕಮ್ಯುನಲ್ ಫೋರ್ಸ್ ಅಂತ
ಏನ್ ಬರೀ ಎಷ್ಟೊಂದು ಕಿರಿಚಾಡಿದ್ರಿ ಒಂದು ಹೆಣ್ಮಕ್ಳಿಗೆ ದೌರ್ಜನ್ಯ.
Cooker blast ಮಾಡ್ದ, ಕುಕ್ಕರ್ ಬ್ಲಾಸ್ಟ್ ಮಾಡ್ದಾನೆ ಯಾರು?
ಪರಮೇಶ್ವರ್ ಅವರು ತರ್ತಾರೆ. ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ನೀವು ಬಿಜೆಪಿಗೆ ಬಗ್ಗಲ್ಲ, ಕಾಂಗ್ರೆಸ್ ನಿಮ್ ಪರವಾಗಿದೆ ಅಂತ ಒಪ್ಕೊಂಡಿದ್ದಾರೆ.
ಒಂದ್ ಒಂದ್ ಸೆಕೆಂಡ್ ಮಾತಾಡ್ತೀನಿ, ಒಂದ್ ನಿಮಿಷ. ಈಗ ಇಷ್ಟೇ ಹೇಳೋದು ಸಾದಿಕ್ ಪಾಷಾ ಅವರಿಗೆ.
ತಡೀರಿ ಮೇಡಮ್, ತಡಿ ಮೇಡಮ್, ಒಂದ್ ನಿಮಿಷ ಇರಿ ಇಲ್ಲಿ. ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ತಂದ್ರು, ತಂದು ಇಪ್ಪತ್ನಾಲ್ಕು ಗಂಟೆಲಿ ಮತ್ತೊಬ್ಬ ಇವತ್ತು ರಾತ್ರಿ ಒಂಬತ್ತುವರೆಗೆ ಟೈಮ್ ಕೊಟ್ಟಿದ್ದಾನೆ, ನೋಡಿದಿರಾ ಅದನ್ನ? ಒಂಬತ್ತುವರೆ ಒಳಗೆ ಅವನನ್ನು ಮುಗಿಸ್ತೀವಿ ಅಂದಿದ್ದಾರೆ. ನಾವೆಲ್ಲ ಕಾಯ್ತಾ ಇದೀವಿ ಎಂತದ್ ಮಾಡ್ಬಿಡ್ತಾರೋ ಅಂತ.
ಅಲ್ಲ ಮಾರ್ಚ್
ಏನ್ರಿ ನೀವ್ ಯಾರಿಗೂ ಬೆಲೆನೇ ಕೊಡಲ್ವಲ್ರಿ?
ಸೋಷಿಯಲ್ ಮೀಡಿಯಾ ಮೇಡಮ್, ಅದರಲ್ಲಿ ಏನೇನೋ ನೋಡಿ
ಅಲ್ಲ ರೀ, ಇವರಿಗೆ
ಅಷ್ಟೊಂದ್ ಅಷ್ಟೊಂದ್ ತಲೆ ಮೇಲೆ
ಫೇಸ್ಬುಕ್ ಇದು ಬೇರೆ ಹಾಕೊಂಡು
ಹಿಂದೂ
ಹೊತ್ಕೊಂಡಿದ್ಯೇನ್ರಿ ಆ ಸರ್ಕಾರ ನಿಮ್ಮನ್ನ?
ಹೇಳ್ತಾರೆ ನೋಡಿ. ಕೆಲವು ಕೆಲವು ಇದ್ದಾರೆ ನಮ್ಮ ನೋಡಿ, ನಾನು ಎಲ್ಲ ಹಿಂದೂಗಳ ಮೇಲೆ ನಾನು ಹೇಳಲ್ಲ, ಕೆಲವು ಮೇಡಮ್ ಹೇಳಿದ್ರಲ್ಲ ಆ ಥರ ಇದ್ದಾರೆ, ಹಿಂದೂಗಳಿನೂ ಇದ್ದಾರೆ.
ಕಾರ್ಯಕರ್ತರ ಒಂದು ಲೇ ನೀವು ನಾನು ಹೇಳುದು
ನಾವು ಎಲ್ಲ
ಅದು ನೋಡಿ,
ಅಷ್ಟೇನೆ, ನಾನು ಹೇಳುದು ನೀವು
ಮುಸ್ಲಿಮರ ಮೇಲೆ ಹೇಳಲ್ಲ ಸಾದಿಕ್ ಅವ್ರೆ,
ಅಲ್ಲ ನೋಡಿ,
ಶಿಪ್ರವಾಗ್ತೀನಿ, ಒಂದು ಇಂಪಾರ್ಟೆಂಟ್ ಹೇಳ್ತೀನಿ.
ಆದ್ರೆ ಭಯೋತ್ಪಾದಕರೆಲ್ಲ ಮುಸ್ಲಿಮರ
ಇನ್ಶಾ ಅಲ್ಲಾ ಹೇಳಲ್ಲ, ಇಲ್ಲ
ಸಾದಿಕ್ ಅವರೇ,
ಕೂತಿದ್ದೀರಲ್ಲ.
ಅಲ್ಲಾಹು ಅಕ್ಬರ್ ಅವ್ರಿಗೆ ಒಡೇನ ಅಂತ ಫೇಸ್ಬುಕ್ ನಲ್ಲಿ ಒಂದು ಇದು ಹಾಕ್ತಾರೆ.
ಸಾದಿಕ್ ಅವರ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸನ್ಮಾನ ಮಾಡ್ತೀರಾ ನೀವು, ಅವರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ಅವ್ರನ್ನೆಲ್ಲ ಬಿಡಿಸ್ಕೊಂಡ್ ಬರ್ತೀರಾ.
ಆಮೇಲೆ ನೋಡಿದ್ರೆ ಯಾರು ಇರ್ತಾನೆ ಅವನು, ಎಂತಪ್ಪ ಇರ್ತಾನೆ, ಇಲ್ಲಾಂದ್ರೆ ಚಿನ್ನಪ್ಪ ಇರ್ತಾನೆ, ಅವನು ಮುಸಲ್ಮಾನ್ ಇರಲ್ಲ.
ಓಕೆ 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 ಒಂದ್ ಸೆಕೆಂಡ್, ಏನರ್ಥ?
ಆ ತರ ಜಾಸ್ತಿ ನಡೀತಾ ಇದೆ,
ನಿಮ್ಮನ್ನ ಬಳಸ್ಕೊಂಡು ಹಿಂದೂಗಳ ಗಲಾಟೆ ಹಬ್ಬಿಸ್ಕೊಳ್ತಾ ಇದ್ದಾರೆ ಅಂತನಾ?
ಮಾಡ್ತಾ ಇದ್ದಾರೆ. ಶಾಂತ ಕದಡಕ್ಕೆ ಏನನ್ನ ಒಂದು ಪ್ಲಾನ್ ಬೇಕಲ್ಲ ಇವ್ರಿಗೆಲ್ಲ. ಈಗ ಗೌರ್ಮೆಂಟ್ ಬರ್ಬೇಕಲ್ಲ, ತಿರ್ಗಾ ಬಿಜೆಪಿ ತಿರ್ಗಾ ಬರ್ಬೇಕಲ್ಲ, ಕಾಂಗ್ರೆಸ್ ಇದ್ದೆ ಮುಸಲ್ಮಾನ್ ಮೇಲೆ ದೌರ್ಜನ್ಯ ಮಾಡಿದ್ರೆ ಹಿಂದೂಗಳು ಎಲ್ಲ ಒಂದ್ ಸೈಡ್ ಆಗ್ತಾ ಅಂತ ತಿಳ್ಕೊಂಡಿದ್ದಾರೆ.
ಹೇಳ್ಬಿಡ್ರಿ ಅತ್ಲಾಗೆ. ಪ್ರವೀಣ್ ನೆಟ್ಟಾರನ್ನು ಕೊಂದಿದ್ದು ಕೂಡ ಅದೇ ಚಿನ್ನಪ್ಪ ಸೋಮಪ್ಪನೇ ಹೆಸರು, ಅದ್ಯಾರೋ ಅಬ್ದುಲ್ಲಾ ಅಂತ ಬಂತು ಅಂತ ಹೇಳ್ರಿ. ರೀ ಪಾಷಾ ಕೇಳ್ರಿ ಇಲ್ಲಿ. ಆಯ್ತು,
ಈಗ ಈ ಕಾಲ ನೋಡಿ, ಈಗ ಎಲ್ಲರ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ ಹಿಂದೂ ಮುಸಲ್ಮಾನ್ ಏನಂತ. ರಾಜಕಾರಣಿಗಳು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಹಿಂದೂಗಳಿಗೆ ಮುಸಲ್ಮಾನ್ಗಳಿಗೆ ಶಾಂತಿಯಾಗಿ ಇರಬಾರ್ದು, ಹೊಡೆದಾಡ್ಕೊಂಡು ಸಾಯ್ಲಿ ಅಂತ.
ನಿಮಗ್ ಬೇಕಾದಾಗ ರಾಜಕಾರಣಿಗಳು ಕಾಂಗ್ರೆಸ್ನವ್ರು ನಿಮ್ ಪರವಾಗಿ,
ನೋಡಿ, ಇದು ಇನ್ ಅಲ್ಲೆಲ್ಲ ಅರ್ಥ ನನಗೆ ಆಗ್ತಾ ಇದೆ.
ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಸಾದಿಕ್ ಪಾಷಾ? ಒಂದ್ ನಿಮಿಷ, ಕಾನೂನು ಕೈಗೆತ್ತಿಕೊಂಡವರಿಗೆ ರಕ್ಷಣೆ ಯಾಕೆ ಕೊಡ್ತೀರಾ?
ಅಲ್ಲ, ಕಾನೂನು ಕೈನಲ್ಲಿ ತಗೊಳ್ಳೋದು ತಪ್ಪು ತಪ್ಪು.
ಅವ್ರ ಬಗ್ಗೆ ನೀವು ಯಾಕೆ ತಪ್ಪು ಅಂತ ಮಾತಾಡ್ತಿಲ್ಲ?
ಅವ್ರನ್ನ ಗುಂಡಿಟ್ಟು
ಅವ್ರನ್ನ ಅರ್ಥ ಮಾಡ್ಸಕ್ ಆಗಲ್ಲ
ನಿಮ್ಮದೇ
ಶೂಟ್ ಮಾಡ್ರಿ,
ಬಿಡಿ.
ನಿಮ್ಮದ್ ನೋಡಿ, ನಿಮ್ಮದೇ
ಗುಂಡಿಟ್ಟು ಶೂಟ್ ಮಾಡಿ ಅವ್ರಿಗೆ, ಅವ್ರಿಗೆ ಶೂಟ್
ಪಾಷಾ ಅವರಿಗೆ ಒಂದ್ ವೇ
ಮಸೀದಿಯಲ್ಲಿ ಒಂದ್ ನಿಮಿಷ
ಮಾಡಿ ನಾವು
ಒಂದ್ ವಾಕ್ಯನ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ,
ನಾವು ಬೇಡ ಅಂತ ಹೇಳಲ್ಲ. ಅಂದ್ರೆ ಯು ಪಿ ಮಾದರಿ ಅಂತ ಹೇಳೋದು, ಬುಲ್ಡೋಸರ್ ತರ್ತೀನಿ ಅಂತ ಹೇಳೋದು, ಯು ಪಿ ಗುಂಡಾಗಳು ಇದ್ರಲ್ಲ ಇಲ್ಲಿ ಕರ್ಕೊಂಡು ಬಂದು ಟ್ರೈನಿಂಗ್ ತಗೊಳ್ಳೋದು ಅದೆಲ್ಲ ತಪ್ಪು.
ಕೇಳಿಸ್ಕೊಳ್ರಿ ಒಂದ್ ಸ್ವಲ್ಪ. ನೋಡಿ, ನಾವು ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಅಲ್ಲಿ ಹತ್ತಿಕ್ತೀರಾ, ಅಲ್ಲಿ ಬ್ಯಾರಿಕೇಡ್ ಹಾಕ್ತೀರಾ, ಇಲ್ಲಿ ಮಾತಾ ಪ್ಯಾನಲ್ ಮಾತಾಡ್ಕೋದ್ರೆ ಅಲ್ಲಿ ಮಾತಾಡಕ್ ಕೇಳೋದು ಒಂದೇ ಒಂದು ಕ್ವಶನ್ ನಿಮ್ಗೆ.
ನಮ್ಗೆ ಐಸ್ ಕ್ರೀಮ್ ಕೊಡ್ತಾರೆ ನಮ್ಗೆ ಐಸ್ ಕ್ರೀಮ್ ಕೊಡ್ತಾರಲ್ಲ, ಚೆನ್ನಾಗಿ ತಿನ್ಕೊಂಡು ಹೋಗಿ ಅಂತ ಯು ಎ ಪಿ ಹಾಕ್ಬಿಟ್ಟು ಒಳಗಡೆ ಹಾಕ್ತಾ ಇದ್ದಾರೆ. ಎಲ್ಲಿದ್ದೀರಾ ಮೇಡಮ್ ನೀವು?
ನಿಮ್ ಅರ್ಥ ಹೆಂಗ್ ಗೊತ್ತಾ? ನಿಮ್ ಮಾತಿನ ಅರ್ಥ ಹೆಂಗಿದೆ ಗೊತ್ತಾ ಪಾಷಾ ಅವರೇ?
ಕೇಳ್ತೀನಿ ಅವ್ರಿಗೆ, ಯು ಪಿ ಮಾಡೆಲ್ ಬಂದ್ರೆ ನಿಮ್ಗೆ ಭಯ ಯಾಕೆ? ನಾನು
ನಮ್ಗೆ ಭಯ ಏನಿಲ್ಲ ಮೇಡಮ್, ಕ್ರಿಮಿನಲ್ಸ್ಗೆ ಭಯ. ಕ್ರಿಮಿನಲ್
ಫಸ್ಟ್ ಕೇಳಿಸ್ಕೊಳ್ಳಿ. ನಾನು ಕೇಳುವ ಒಂದು ಮೂರು ಕ್ವಶನ್
ಪ್ರತಾಪ್ ಸಿಂಹ ಅಂತ ಅವ್ರಿಗೆ ಎಲ್ಲ ಭಯ.
ಪಾಷಾ ಅವರೇ ಕೇಳಿಸ್ಕೊಳ್ಳಿ, ನಾನು ಕೇಳ್ತಿರೋದಷ್ಟೇ. ನಿಮ್ಮ ಮಸೀದಿಯಲ್ಲಿ ನಾನು ಹೇಳೋದು ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ, ಎಲ್ಲ ಮುಸಲ್ಮಾನರು ಕೆಟ್ಟವರು ನಾನು ಹೇಳ್ತಾರ?
ನಿಮ್ದ್ರಲ್ಲಿ ಯಾಕೆ ಹೇಳಲ್ಲ?
ಹದಿನೆಂಟು ಇರ್ಬೋದು.
ನೀವು ಹೇಳ್ತಾ ಇದ್ದೀರಾ? ಯಾವ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀರಾ ನೀವು?
ಒಂದ್ ನಿಮಿಷ
ಯಾವ ಮಟ್ಟದಲ್ಲಿ ಕರೆದು ಎಲ್ಲ ಕ್ರಿಮಿನಲ್ಸ್ ಇದ್ದಾರಲ್ಲ, ನಿಮ್ ಕ್ರಿಮಿನಲ್ಸ್ ಅಲ್ಲ ಕರೆದು ನೀವು ಮಾಡ್ತಾ ಇದ್ದೀರಾ? ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀರಾ? ಮಸೀದಿ ಮಾತಾಡ್ಬೇಡಿ ನೀವು. ಮಸೀದಿ
ಪಾಷಾ ಅವ್ರೆ, ಇಲ್ಲಿ ತನಕ ಶುಕ್ರವಾರ ಪ್ರಾರ್ಥನಾ ಮಂದಿರಕ್ಕೆ ಹೋಗಿ ವಾಪಸ್ ಬಂದು ಕಲ್ಲಿಟ್ಕೊಂಡು ಹೊಡೆದಿರೋರು ಒಂದೇ ಧರ್ಮದವರು. ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ.
ಮಸೀದಿನಲ್ಲಿ ಹೇಳ್ಬೇಕಾ?
ನಂಗ್ ಮಾತಾಡಕ್ಕೆ ಅವಕಾಶ ಕೊಡ್ಲೇಬೇಕ್ರಿ.
ನೀವು ಹೇಳಬೇಕು.
ಪಾಷಾ ಅವರೇ, ಒಂದು ನಿಮಿಷ ನೀವು ಕಿವಿ ಕೊಟ್ಟು ಕೇಳಿ, ಆಮೇಲೆ ನೀವು ಮಾತಾಡಿ.
ಮಾತಾಡ್ತಾರೆ ಪಾಷಾ ಅವ್ರಿಗೆ ಅರ್ಥ ಮಾಡ್ಸೋದು ಭಾರಿ ಕಷ್ಟ ಇದೆ ಕಣ್ರಿ.
ನಾನು ಹೇಳೋದಿಷ್ಟೇ, ಮಸೀದಿಯಲ್ಲಿ ಸಹಬಾಳ್ವೆ ಬಗ್ಗೆ, ಸಹಜೀವನ ಬಗ್ಗೆ ನೀವು ಮಾತುಕತೆ ಹೇಳಿದಿದ್ರೆ ಹತ್ತು ಪರ್ಸೆಂಟ್ ಜನ ಯಾಕ್ರಿ ಕಲ್ ತಗೊಂಡು ಆಚೆ ಬರ್ತಾರೆ?
ನಾವು ಹೇಳ್ತೀವಿ, ನೀವು ಹೇಳ್ಬೇಕು. ನೀವು ಹೇಳ್ಬೇಕು.
ನೀವು ಯಾಕ್ರಿ ಅವ್ರು ಹೇಳ್ತಾ ಇಲ್ಲ?
ನೀವು ಹೇಳ್ಬೇಕು.
ಹಿಂದೂ ಮುಸ್ಲಿಂ ಅಂತ ಯಾಕ್ರಿ ಜಗಳ ಆಡ್ತೀರಾ? ನಾನು ಹೇಳೋದಿಷ್ಟೇ ನೋಡಿ, ಸತ್ತೋದವರು ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಜೀವ ಜೀವನೇ, ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ.
ಇಲ್ಲ ನೋಡಿ, ಬೀದಿ ಬೀದಿ ಬಂದು ಬೀದಿನಲ್ಲಿ ಎಲ್ಲ ಗಲಾಟೆ ಮಾಡ್ತಾ ಮಸೀದಿ ಎದುರುಗಡೆ ಹೋಗ್ಬಿಟ್ಟು ಹನುಮಾನ್ ಚಾಲೀಸ ಓದಿ ಮಸೀದಿ ಒಳಗಡೆ ನುಗ್ಗಿ ಮುಸಲ್ಮಾನ ಹೊಡಿತಾರಲ್ಲ,
ಆದ್ರೆ ನಿಮ್ಮಲ್ಲಿ ಯಾಕೆ ಪ್ರಚೋದನಕಾರಿ ಇದ್ ಮಾಡ್ತೀರಾ?
ಹೇಳಿ
ಅದು ನೀವು ಹೇಳ್ಬೇಕು,
ಯಾಕೆ ಪ್ರಚೋದನೆ ಕೊಡ್ತೀರಾ?
ಹೇಳಿ ಹೇಳಿ ಪಾಷಾ,
ಅದು ನೀವು ಹೇಳ್ಬೇಕು.
ಏನ್ರಿ ಮಾತಾಡ್ತಿದ್ದೀರಾ
ಯಾಕೆ
ಯಾವ
ಪಾಷಾ ಅವರೇ, ನೀವು ಹೆಂಗಾಗ್ತಿದೆ
ಹೇಳಲ್ಲ ನೀವು?
ಈಗ ಒಂದ್ ನಿಮಿಷ, ಕೊನೆದಾಗಿ ಒಂದು ಸೆಕೆಂಡ್ ಕೇಳ್ತೀನಿ, ಕೊನೆ ಒಂದು ಕ್ವಶನ್ ಕೇಳ್ತೀನಿ,
ಗೊತ್ತಾ? ಒಂದು ಕ್ಲಾಸ್ ರೂಮ್ ಅಲ್ಲಿ ಲಾಸ್ಟ್ ಬೆಂಚ್ ಅಲ್ಲಿ ಕುತ್ಕೊಂಡು ಸ್ಟೂಡೆಂಟ್ ಬೊಬ್ಬೆ ಹೊಡಿತಾನಲ್ಲ, ಹಂಗ ಆಡ್ತಾ ಇದೀರಿ ಕಣ್ರಿ ನೀವು ನಿಜವಾಗ್ಲೂ.
ಒಂದು ಕ್ವಶನ್ ಕೊನೆಗೆ ನಾನು ಹೇಳುದು. ಈಗ ನಾವು ಹೇಳ್ತೀರಿ ಮುಸ್ಲಿಮರೆಲ್ಲ ನಾವು ಮಾತಾಡಬಾರ್ದು ಮುಸ್ಲಿಮರ ಬಗ್ಗೆ ಅಂತ ಹೇಳ್ತೀರಾ. ಮತ್ತೊಮ್ಮೆ ನಾನು ಹೇಳ್ತೀನಿ, ಹತ್ತು ಪರ್ಸೆಂಟ್ ಮುಸ್ಲಿಂ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂದ್ರೆ, ಎಲ್ಲ ಇತಿಹಾಸ ತೆಗೆದು ನೋಡ್ರಿ, ಅಲ್ಲಿ ಯಾರು ಕೊಲೆಗಟುಕ ಇನ್ನೊಬ್ಬ ಬಂದ ಹೆಸರುಗಳು ಯಾಕ್ರಿ ಮುಸ್ಲಿಮರ್ದು ಬರುತ್ತೆ?
ಇಪ್ಪತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಒಳ್ಳೆಯವರು, ಏಯ್ಟಿ ಪರ್ಸೆಂಟ್ ಒಳ್ಳೆಯವರು ಹಿಂದೂಗಳು.
ಜಾಸ್ತಿ ಹೆಸರು ಯಾಕೆ ಬರುತ್ತೆ? ಇದ್ರ ಬಗ್ಗೆ ಆಕ್ಷನ್ ಯಾಕೆ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ನಿಮ್ಮವ್ರು ಯಾಕೆ ಸ್ಟಡಿ ಮಾಡ್ತಾ ಇಲ್ಲ?
ಪಾಷಾ ಅವರೇ
ಇಪ್ಪತ್ತು ಪರ್ಸೆಂಟ್ ಇದ್ದಾರಲ್ಲ, ಅವರನ್ನು ಪಾಠ ಕಲಿಸಿ,
ಇದ್ರ ಬಗ್ಗೆ ಸಜೆಷನ್ ಯಾಕೆ ಮಾಡ್ತಾ ಇಲ್ಲ?
ಪಾಷಾ ಅವರೇ, ಯಾವ ದೇವಸ್ಥಾನದಲ್ಲೂ ನಿನ್ ಸೊಂಟಕ್ಕೆ ಬಾಂಬ್ ಕಟ್ಕೊಂಡೋಗಿ ಬೇರೆ ಧರ್ಮದವನು ಸಾಯಿಸು ಅಂತ ಹೇಳಿಲ್ಲ.
ಅವರನ್ನು ಹೇಳಿ. ಯಾವ ಮಸೀದಿನಲ್ಲಿ ಹೇಳಲ್ಲ ಮೇಡಮ್?
ಆ ಉದಾಹರಣೆಗಳ ಮಸೀದಿಗಳ ಹೇಳಲಿಲ್ಲ ಅಂದ್ರು ಆತ್ಮಾಹುತಿ ಬಾಂಬ್ ದಾಳಿ ನಡೆದಿರೋದು ಯಾವ ಧರ್ಮದವರಿಂದ?
ಯಾವ ಮಸೀದಿನಲ್ಲಿ ಸೊಂಟಕ್ಕೆ ಬಾಂಬ್ ಕಟ್ಕೊಂಡು ಹೋಗಿ ಸಾಯಿ ಅಂತ ಹೇಳಲ್ಲ ಮೇಡಮ್?
ನಾವು ನೀವು ಅದ
ಯಾವತ್ತು ನೋಡಿ
ಆ ಯಾವ ಧರ್ಮಕ್ಕೆ ಸೇರಿದವ್ರು
ಒಂದ್ ನಿಮಿಷ ಪಾಷಾ
ಮಸೀದಿನಲ್ಲಿ
ಅವರೆಲ್ಲರೂ ಕೂಡ?
ಅವರೇ, ನಿಮ್ಗೆ ಅರ್ಥ ಆಗ್ತಿಲ್ಲ,
ನಾನ್ ಸತ್ರು ಪರವಾಗಿಲ್ಲ,
ಬರ್ಬೇಕು ನೀವೆಲ್ಲ. ಮಸೀದಿಗಳಿಗೆ,
ಅರ್ಥ ಆಗ್ತಿಲ್ಲ ನಾವು
ಧರ್ಮದವ್ರು ಉಳಿಸ್ಬಾರ್ದು
ಮಸೀದಿನಲ್ಲಿ ಏನ್
ಮಾತಾಡೋದನ್ನ, ಕನ್ನಡದ ಅರ್ಥ ಆಗ್ತಿಲ್ವಾ
ಅಂತ ಹೋಗಿರೋದು ಯಾವ ಧರ್ಮದವರು?
ಮಾತಾಗತ್ತೆ ಅದ್ ತಿಳ್ಸ್ಕೋಬೇಕು ನೀವು.
ನಿಮ್ಗೆ?
ನೋಡಿ
ಯಾಕೆ ತಿದ್ಕೊಳ್ಳೋ ತರ ಹೇಳ್ತಿಲ್ಲ?
ಪ್ಲೀಸ್ ಪ್ಲೀಸ್,
ಯಾಕೆ ನಿಮ್ಮ ಧರ್ಮಗುರುಗಳು ಆ ಹತ್ತು ಪರ್ಸೆಂಟ್ ಗೆ ಬುದ್ಧಿವಾದ ಯಾಕೆ ಹೇಳ್ತಾ ಇಲ್ಲ?
ಯಾಕೆ ನಿಮ್ಮ ನಿಮ್ಮ ಪೂಜಾರಿಗಳು ಹೇಳಲ್ಲ?
ಹೆಸರುಗಳು ಅದೇ ಬರುವ ನಿಮ್ ನಾಚಿಕೆ, ಸಮುದಾಯಕ್ಕೆ ಕೆಟ್ಟ ಹೆಸರು ಬರುವ ನಿಮ್ಗೆ ಗೊತ್ತಾಗ್ತಿಲ್ವಾ?
ಯಾಕೆ ನಿಮ್ ಧರ್ಮಗಳು ಹೇಳಲ್ಲ? ಅವರು ಹೇಳ್ಬೇಕು, ಅವರು ಹೇಳ್ಬೇಕು.
ಇಡೀ ಸಮುದಾಯ ಕೆಟ್ಟ ಹೆಸರು ಬರೋದು ಗೊತ್ತಾಗ್ತಿಲ್ವಾ ನಿಮ್ಗೆ?
ಒಂದೇ ಸೈಡಾ? ಒಂದೇ ಸೈಡು ನೀವು ಹೇಳಿ ಮೇಡಮ್, ಹೇಳಿ ಮೇಡಮ್.
ಇಡೀ ಸಮುದಾಯಕ್ಕೆ ಕೆಟ್ಟ ಹೆಸರು ಬರೋದು ಗೊತ್ತಾಗ್ತಿಲ್ವಾ?
ನಿಮ್ ಸಮುದಾಯಕ್ಕೆ ಬರ್ತಾ ಇರೋದು, ನಮ್ಮ ಸಮುದಾಯಕ್ಕಿಲ್ಲ.
ಈಗ ವಿದ್ಯಾಜಿ
ನೋಡಿ, ನಮ್ಮ ಸಮುದಾಯಕ್ಕೆ ನಿಮ್ಮ ಸಮುದಾಯ ಬೇಡ.
ನಾವು ಸಾಯಿಸ್ತಾ ಇದ್ದೀವಿ, ನಮ್ಮ ಮೇಲೆ ದೌರ್ಜನ್ಯ ನಡೀತಾ ಇರೋದು.
ಸತ್ತವರಿಗೆ ನಾನು ಹೇಳೋದಿಷ್ಟೇ, ಒಂದೇ ಒಂದು ಕ್ವಶನ್ ರೀ, ಒಂದೇ ಒಂದು ಕ್ವಶನ್ ಉತ್ತರ ಮಾಡ್ತಾ ಇಲ್ಲ.
ಇಡೀ ಪ್ರಪಂಚ, ಇಡೀ ಭಾರತ ನೋಡ್ತಾ ಇದ್ದೆ, ಯಾರು ಹೊಡಿತಾ ಇದ್ದಾರೆ? ಧರ್ಮ ಕೇಳ್ಬಿಟ್ಟು ಹೊಡ್ತಾರಲ್ಲ.
ಇಷ್ಟು
ಅಲ್ಲ ನೋಡಿ ಮೇಡಮ್, ಈಗ ಮಾಮನ ಹಣ್ಣು ಮೇಲೆ ಧರ್ಮ ಬಂದಿದೆ ನಿಮ್ದು.
ಅಲ್ಲ ರೀ, ಹೆಸರು ಕೇಳ್ಬಿಟ್ಟು ಹೊಡಿತಾ ಇದಾರಲ್ಲ, ಹೆಸರು ಕೇಳಿ ಹೊಡಿತಾ ಇದಾರಲ್ಲ, ನಿಮ್ಗೆ ಅರ್ಥ ಆಗ್ತಿಲ್ವಾ?
ಅಲ್ಲ ಪಾಪ ಅವನು ಕಳಂಗ್ಲೆ ಕಳಂಗ್ಲೆ ಸೇಲ್ ಮಾಡಿದ್ರೆ ಅವರು ಧರ್ಮ ಕೇಳ್ತೀರಾ ನೀವು?
ಸಾದಿಕ್ ಪಾಷ್ ಅವ್ರೆ, ನಿಮ್ಗೆ ಮತ, ಧರ್ಮ, ಸಂಪ್ರದಾಯ ಇದ್ರದ್ದು ಯಾವ್ದು ವ್ಯತ್ಯಾಸ ಗೊತ್ತಿಲ್ರಿ, ಪಂಥದ ವ್ಯತ್ಯಾಸ ಗೊತ್ತಿಲ್ಲ, ಸುಮ್ನೆ
ಒಂದ್ ನಿಮಿಷ ಇರಿ.
ನಿಮ್ಗೆ ಗೊತ್ತಿಲ್ಲ, ಸುಮ್ನೆ ಕುತ್ಕೊಳ್ಳಿ.
ಯಾಕ್ರಿ ಧರ್ಮ ಅಂದ್ರೆ ಯಾವ್ದ್ರಿ?
ವಿದ್ಯಾಜಿ ಸರ್ ಸರ್ ನಮ್ಮ
ಧರ್ಮ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಸುಮ್ನೆ ರೀ.
ಸುಮ್ನೆ ಮಾತಾಡ್ಬೇಡ್ರಿ ಸುಮ್ನೆ.
ಇಷ್ಟು ಸಾಲು ಕೊನೆದಾಗಿ
ಧರ್ಮ ಏನ್ ಹೇಳ್ತಾರೆ?
ಅಲ್ಲ ಮೇಡಮ್,
ವಿದ್ಯೆ
ಕೇಳ್ತೀನಿ, ಇಷ್ಟು ಸಾಲು ಸಾಲು ಹತ್ಯೆ ಆಗ್ತಾ ಇದೆ, ಇಷ್ಟು
ಈ ಈ ದೇಶದ ಸಂವಿಧಾನ ಹೆಂಗಿದೆ ಗೊತ್ತಾ? ಇವರೆಲ್ಲ ಸೇರ್ಕೊಂಡು ಏನ್ ಮಾಡಿದಾರೆ ಗೊತ್ತಾ?
ಮುಸಲ್ಮಾನ್ದು ಹೇಳಿ ನೀವು,
ಹಿಂದೂಗಳು ಅವ್ರ ಧಾರ್ಮಿಕ
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಬೇರೆ ಒಂದು ಮನುಷ್ಯ
ಶಿಕ್ಷಣನ ಎಲ್ಲೂ ಹೇಳ್ಕೊಡಂಗಿಲ್ಲ,
ಸರ್, ಕೇಳಿಸ್ಕೊಳ್ಳೋ
ಮನುಷ್ಯ ಅಂತ ಹೇಳಿ,
ಆ ತರ ಕಾನೂನುಗಳು
ವ್ಯವಧಾನ ಇರ್ಲಿ ರೀ,
ಮನುಷ್ಯರದು
ಮಾಡಿಟ್ಕೊಂಡು ಇವತ್ತು
ಕೇಳಿಸ್ಕೊಳ್ಳೋ ವ್ಯವಧಾನ ಇರ್ಲಿ ರೀ
ಕೊಲೆ ಆಗ್ತೈತೆ ಅಂತ ಹೇಳಿ, ಅವನು ಹಿಂದೂ
ಮಾಡ್ಕೊಂಡಿದ್ದಾರೆ, ಓಲೈಕೆ ರಾಜಕಾರಣ
ನಿಮಗೆ.
ಮುಸಲ್ಮಾನ ಹಿಂದೂ ಮುಸಲ್ಮಾನ
ಮಾಡ್ಕೊಂಡು.
ಆಯ್ತು, ಈಗ ನಿಮಗೆ ಸುಹಾಸ್
ಅಂತ ಹೇಳ್ಬಿಡಿ ನೀವು.
ಮಹೇಶ್ ಗೌಡ್ರು ಹೇಳಿ, ಒಂದ್ ನಿಮಿಷ ಇರಿ ಮೇಡಮ್.
ಹತ್ಯೆ, ಸುಹಾಸ್ ಹತ್ಯೆ ನಿಮ್ಗೆ ಪ್ರತೀಕಾರ ಅಲ್ವಾ, ಜೀವ
ಮೇಡಮ್ ಸಾಕಿರಿ, ಮಹೇಶ್ ಗೌಡ್ರು
ನೋಡಿ, ನಮ್ಗೆ
ಅಲ್ವಲ್ಲ? ಸುಹಾಸ್
ಮಾತಾಡ್ಲಿ, ಮಾತಾಡ್ರಿ
ತುಂಬಾ
ಹತ್ಯೆ ಬಗ್ಗೆ ನಿಮ್ಗೆ
ಮಹೇಶ್
ನೋಡಿ ದುಃಖ ಆಯ್ತು.
ಒಂದಿಂಚು
ಗೌಡ್ರೆ, ಅದ್ ಹೇಳ್ರಿ ಅದೇನು
ಸುಹಾಸು ಮನುಷ್ಯನೇ, ಅಶ್ರಫ್
ಒಂದಿಂಚು ನಿಮ್ಗೆ ಏನು ಬೇಜಾರಿಲ್ಲಲ್ಲ? ಈ
ಗೌಡ್ರೆ ಹೇಳಿ
ಮನುಷ್ಯನೇ,
ತರ ಹತ್ಯೆ ನಡೀತಾನೆ ಇರ್ಬೇಕಾ?
ಮೇಡಮ್ ದಯ
ಇದಕ್ಕೆ
ಸುಹಾಸು
ಮೇಡಮ್, ತಡೀರಿ ಮೇಡಮ್,
ಕೊನೆ ಇಲ್ವಾ?
ಅಶ್ರಫ್ ಇಬ್ಬರು ಮನುಷ್ಯನೇ.
ಇದಕ್ಕೆ ಕೊನೆ ಇಲ್ವಾ?
ಮೇಡಮ್
ನಾನು ಹೇಳುದು ಇದ್ರ ಬಗ್ಗೆ ಯೋಚನೆ
ಹೇಳಿದ್ದೆ ಹೇಳ್ತಾ ಕೂತಿದ್ರು.
ಕರ್ನಾಟಕದ ವಿದ್ಯಾ
ಮಾಡ್ಬೇಕಾ ಬೇಡವಾ? ಇದಕ್ಕೆ ಕೊನೆ ಮಾಡ್ಬೇಕಾ ಬೇಡವಾ ಅದನ್ನ ಹೇಳಿ. ಈ ತರ ಹತ್ಯೆಗಳು ನಡೀಬಾರ್ದು ಅಂದ್ರೆ ಅದ್ರ ಬಗ್ಗೆ ನಾವು ಮಾತಾಡ್ಬೇಕಾ?
ವಿದ್ಯಾಜಿ
ನೀವು ಮಾಡಿದ್ರಿ ನಾವು ಮಾಡಿದ್ರೆ ಇದನ್ನೇ ಮಾತಾಡ್ಬೇಕಾ? ನಾವು ಹೇಳುದಿಷ್ಟೇ, ನಿಮ್ಗೆ ನಾವು ಇಷ್ಟು ಮರ್ಡರ್ ಆಗ್ತದೆ,
ವಿದ್ಯಾಜಿ
ಮೇಡಮ್ ತಡೀರಿ ಮೇಡಮ್, ತಡೀರಿ ಮೇಡಮ್, ಅರ್ಧಕ್ಕರ್ಧ ಗಂಟೆ ಟೈಮೇ ಮುಗ್ದೋಯ್ತು, ಇನ್ನು ಹತ್ತು ನಿಮಿಷ ಇದೆ,
ಇಷ್ಟು ಕೊಲೆ ಆಗ್ತದೆ, ಅದ್ರ ಬಗ್ಗೆ ನಿಮ್ಗೆ ಯಾಕೆ ಬೇಸರ ಇಲ್ಲ?
ವಿದ್ಯಾ ಮೇಡಮ್, ಕರ್ನಾಟಕದಲ್ಲಿ ಇವತ್ತು ನೀವು ಏನು ಇವತ್ತು ಡಿಬೇಟ್ ಮಾಡ್ತಾ ಇದ್ದೀರಾ, ಎರಡೇ ವಿಚಾರ ಇರೋದು.
ಹೇಳ್ಬಿಡ್ಲಿ ರೀ.
ಒಂದು ರಾಜಕೀಯ ವ್ಯವಸ್ಥೆ, ಎರಡನೇದು ಪೊಲೀಸ್ ವ್ಯವಸ್ಥೆ. ಕರ್ನಾಟಕದಲ್ಲಿ ರಾಜಕೀಯ ವ್ಯವಸ್ಥೆ ಸುಸ ಇವತ್ತು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಬದಲಾವಣೆಗಳಾಗಲೇಬೇಕಾಗುತ್ತೆ. ಎರಡು ವರ್ಷದಲ್ಲಿ ರಾಜಕೀಯ ವ್ಯವಸ್ಥೆ ಹೇಗೆ ನಡೀತಾ ಇದೆ ಅಂತ ನಿಮಗೂ ಗೊತ್ತಿದೆ, ನೂರಾರು ಡಿಬೇಟ್ ಮಾಡಿದ್ದೀವಿ, ಅದರಲ್ಲೂ ಸಹ ಡಿಸ್ಕಷನ್ ಆಗಿದೆ. ಪೊಲೀಸ್ ವ್ಯವಸ್ಥೆಯು ಏನು ಡಿಫ್ರೆನ್ಸ್ ಆಗಿ ಚೇಂಜಸ್ ಆಗಬೇಕು ಅದನ್ನು ಸಹ ನಾವು ನೋಡಬೇಕಾಗುತ್ತೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದಂಥವರು ಪೊಲೀಸ್ I P S officer ಮೇಲೆ ಕೈ ಮಾಡ್ತಾರೆ ಅಂದಾಗಲೇ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇದೆ, ಪೊಲೀಸ್ ಏನು ಮಾಡ್ಬೋದು ಮುಂದೆ ಅನ್ನೋದನ್ನ ತಿಳ್ಕೊಳ್ಳಿ ಒಂದು. ಎರಡನೇದು, ಪೊಲೀಸ್ ಸಿದ್ದರಾಮಯ್ಯನವರು ಅಷ್ಟೇ ಪೊಲೀಸ್ ವ್ಯವಸ್ಥೆನ ಹೇಗೆ ಅಲ್ಲೋಲ ಕಲ್ಲೋಲ ಮಾಡಿ ಏನ್ ಚಿಟ್ ತಗೊಂಡ್ರು ಮೂಡ ಕೇಸಲ್ಲ ಅನ್ನೋದು ನಮಗೆ ಗೊತ್ತಿದೆ. ಇವತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ಬದಲಾವಣೆ ತಂದಿದ್ದೇ ಆಗಿದ್ರೆ ಯಾಕೆ ಇವತ್ತು ಇವತ್ತು ರಾಜ್ಯ ಗುಂಡಾ ರಾಜ್ಯ ಆಗ್ಬೇಕಾಗಿತ್ತು? ಯಾಕೆ ಇವತ್ತು ಎಷ್ಟು ನೇಹ ಅಂತ ಹೆಣ್ಣುಮಗಳು ಇವತ್ತು ಪ್ರಾಣ ಕಳ್ಕೋಬೇಕಾಗಿತ್ತು? ಎಷ್ಟೋ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲ ಧರ್ಮದಲ್ಲಿ ಮಗನ ಕಳ್ಕೊಂಡ್ರು, ಸಹೋದರ ಸಹೋದರಿ ಕಳ್ಕೊಂಡ್ರು. ಯಾರಿದ್ಕೆ ಹೊಣೆ? ನಾವ ಹೊಣೆ, ನೀವ ಹೊಣೆ, ಧರ್ಮ ಧರ್ಮಗಳ ಹೊಣೆ. ಇವತ್ತು ರಾಜ್ಯದಲ್ಲಿರುವ ರಾಜಕಾರಣಿಗಳ ವೇಳೆ ಬೆಳಿಗ್ಗೆ ಎದ್ರೆ ಹೋಮ್ ಮಿನಿಸ್ಟರ್ ಏನ್ ಹೇಳ್ತಾರೆ ರಾಜ್ಯದಲ್ಲಿ? ನಮ್ಮ ಹೋಮ್ ಮಿನಿಸ್ಟರ್ ಹೌದಲ್ವಾ?
ಪೊಲೀಸರು ಏನ್ರಿ ಮಾಡ್ತಾರೆ ಸರ್?
ಈಗ ಸಿ ಈಗ ಹೋಮ್ ಮಿನಿಸ್ಟರ್ ಹೋದ್ರು ಯಾಕೆ ಎಲ್ಲರೂ ಕರೆದಿ?
ಪೊಲೀಸ್ ಏನ್ ಮಾಡ್ತಾರೆ? ಒಂದ್ ಪಕ್ಷ ಬಂದ್ರೆ ಅವ್ರ ಪರವಾಗಿ ಮಾಡ್ಬೇಕು, ಇನ್ನೊಂದ್ ಪಕ್ಷ ಬಂದ್ರೆ ಅಲ್ಲಿ ಮಾಡ್ಬೇಕು ಅಂತ ಪರಿಸ್ಥಿತಿ ಹಾಕಿಸ್ಬಿಟ್ಟಿದ್ರ ನೀವುಗಳು.
ನೋ, ನಾವು ಅದನ್ನೇ ಹೇಳ್ತಾ, ನೋ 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 no C C ಒಂದ್ ಮಾತು ಹೇಳ, ಒಂದ್ ನೋ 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 ನೋಡಿ ನೋಡಿ ಒಂದ್ ಮಾತು ಹೇಳ, ಇವತ್ತು ಯಾರೇ ಸತ್ರುನು ಎಲ್ಲರ ಮನೆಗೂ ಹೋಗಿದ್ದೀವಿ, ಸಾಂತ್ವನ ಹೇಳಿದೀವಿ, ಬೇಡ ಮಾಡ್ಕೋಬೇಡಿ ಅಂತ ಹೇಳಿದೀವಿ.
ಬಂದೋಗೋ ಐದ್ ವರ್ಷಕ್ಕೆ ಐವತ್ತು ವರ್ಷ ಸಫರ್ ಪಡ್ಬೇಕು ಅವ್ರು ಪೊಲೀಸರು, ಹಂಗ ಮಾಡ್ ಹಾಕ್ಬಿಟ್ಟಿದೀರಾ. ಒಬ್ರು ಹೋಗ್ತಾರೆ ಅಲ್ಲಿ ಸ್ಟೇಜ್ ಮೇಲೆ ಪೊಲೀಸ್ ಆಫೀಸರ್ಗೆ ಕೈ ಎತ್ತುತ್ತಾರೆ, ಇನ್ನೊಬ್ರು ಹೋಗ್ತಾರೆ ಬಾಯಿಗೆ ಬಂದಂಗೆ ಹೇಳ್ತಾರೆ.
ಒಂದ್ ಮಾತು ಒಂದ್ ಮಾತು ನೋ ಒಂದ್ ಹಾಗಾದ್ರೆ ಪೊಲೀಸ್ ಇಲಾಖೆನ ಬಲಪಡಿಸಿ ಕೊಡಿ ಅಧಿಕಾರವನ್ನ ಪೊಲೀಸ್ ಅವ್ರಿಗೆ ಕೊಡಿ, ಎನ್ಕೌಂಟರ್ ಮಾಡ್ಲಿ. ಆಗಲ್ವಾ ಸಿದ್ದರಾಮಯ್ಯನ ಕೈಲಿ?
ಎಲ್ರು ಹಣೆ ಬರನು ಅದೇ ಅಲ್ವಾ?
ಆಗಲ್ವಾ?
ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಅಂತಲ್ಲ, ಎಲ್ರು ಹಣೆ ಬರ ಅಷ್ಟೇ. ನಿಮ್ ತಾಳಕ್ ತಕ್ಕಂಗ್ ಪೊಲೀಸರು ಕುಣಿಬೇಕಲ್ಲಿ.
ಹಾಗಾದ್ರೆ ಹಾಗಾದ್ರೆ ಇಲ್ಲಿಗೆ ಇಲ್ಲಿಗೆ ನಾವು ಸಿದ್ದರಾಮಯ್ಯ ಸರ್ಕಾರ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಇನ್ನ ಐದು ವರ್ಷ ನಾವು.
ನಾನು
ಬೆಳಿಗ್ಗೆ ಎದ್ರೆ ಕೊಲೆ ಆದ್ರೆ ಗ್ಯಾರಂಟಿ, ಬೆಳಿಗ್ಗೆ ಎದ್ರೆ ಮರಣ ಆದ್ರೆ ಗ್ಯಾರಂಟಿ, ಬೆಳಿಗ್ಗೆ ಎದ್ರೆ ಕೊಳಗೆ ಆದ್ರೆ ಮೋದಿ ಮೋದಿ ಮೋದಿ. ಈಗ ಯು ಪಿ ಅಲ್ಲಿ ನೀವು ಬಂದ ತಕ್ಷಣ ಯು ಪಿ ಇವಾಗ ಮೋದಿ ಬಿಟ್ಬಿಟ್ರಿ, ಇವಾಗ ಯು ಪಿ ಕರ್ನಾಟಕದಲ್ಲಿ ಯು ಪಿ ಬೇಕು ಯು ಪಿ ಬೇಕು, ಮೋದಿ ಮೋದಿ ಅಂತೇಳಿ ಮೂರು ವರ್ಷ ಅಧಿಕಾರ ಕೊಟ್ಟಿದ್ದಾರೆ ಈ ದೇಶದ ಜನ. ಯು ಪಿ ಇವತ್ತು ಆದಿತ್ಯನಾಥ್ ಆದಿತ್ಯನಾಥ್ ಅಂತೇಳಿ ಎರಡು ಸಲ ಅಧಿಕಾರ ಕೊಟ್ಟಿದ್ದಾರೆ ಯು ಪಿ ಜನ.
ಮೋದಿ ಮೋದಿ ಅಂತ ಅಧಿಕಾರ ಕೊಟ್ಟಿದ್ದು ಯಾಕೆ ಗೊತ್ತಾ?
ಸಿ
ಬೆಲೆ ಏರಿಕೆ ನಡುವೆಯೂ ಅಧಿಕ ಅಧಿಕಾರ ಕೊಟ್ಟಿದ್ದು ದೇಶದ ರಕ್ಷಣೆ ಮಾಡ್ತೀವಿ ಅನ್ನೋ ಕಾರಣಕ್ಕೆ.
ಈ ದೇಶದ ಜನರಿಗೆ ಗೊತ್ತಿದೆ
ಏನಾಯ್ತು ಸರ್ ಕಾಶ್ಮೀರದಲ್ಲಿ? ಏನಾಯ್ತು
ಇಡೀ ದೇಶ
ಮೋದಿ ಅವರಿದ್ರೆ ದೇಶವನ್ನ
ಕಾಶ್ಮೀರದಲ್ಲಿ?
ಕಷ್ಟದಲ್ಲಿರುವಾಗ ಇಲ್ಲಿ ಕರ್ನಾಟಕದಲ್ಲಿ ಈ ತರ ಸಪೋರ್ಟ, ಇಡೀ
ಹೇಗ್ ಮಾಡ್ಕೋಬೇಕು ಅಂತ, ದೇಶವನ್ನ ಹೇಗ್ ನಡೆಸ್ಬೇಕು ಅಂತ
ಒಂದ್ ಸೆಕೆಂಡ್,
ಇಡೀ ವಿಶ್ವವೇ ನೋಡ್ತಾ
ಗೊತ್ತಿದೆ
ನೀವೇ ಹೇಳ್ರಿ ಮೇಡಮ್.
ಇದೆ, ವಿಶ್ವವೇ ನೋಡ್ತಾ ಇದೆ.
ಜನರಿಗೆ ದೇಶವನ್ನ.
ಜನ ಒಪ್ಪತ್ತು ಊಟ ಮಾಡಕ್ ಕಷ್ಟ ಇದ್ದಾಗ್ಲೂ ಬಿಜೆಪಿಗೆ ಅಧಿಕಾರ ಕೊಟ್ಟಿದ್ದು ನೀವು ದೇಶ ರಕ್ಷಣೆ ಮಾಡ್ತೀರಿ ಅಂತಲೇ.
ಅದಕ್ಕೋಸ್ಕರ ಸಿ
ಖಂಡಿತ ಮಾಡ್ತೀವಿ.
ಹೌದು ಖಂಡಿತ.
ಹಂಗಿದ್ದಾಗ
ಅದು ಬಿಟ್ಬಿಟ್ಟೆ ನೀವೇನ್
ನಾವು ಹೇಳುದಿಷ್ಟೇ, ದೇಶದ ಒಳಗಿರುವಂತ
ಅಂತ ಸೂಕ್ಷ್ಮ ಪ್ರದೇಶದಲ್ಲಿ ಸೈನ್ಯಗಳಲ್ವಾ?
ಬಂದು ಬಾಂಬ್ ಬ್ಲಾಸ್ಟ್ ಮಾಡಿ ಅಂತಲ್ಲ ವಿದ್ಯಾಜಿ, ಕುಕ್ಕರ್ ಬ್ಲಾಸ್ಟ್ ಮಾಡಿ ಅಂತ ಹೇಳಿಲ್ಲ, ಉಡುಪಿಯಲ್ಲಿ ಚಾಕ್ ಹಾಕಿ ಅಂತ ಹೇಳಿಲ್ಲ, ಮಧ್ಯ
ದೇಶದ್ರೋಹಿಗಳನ್ನು ಎದ್ದೋಡಿಸಿ, ದೇಶದ ಒಳಗೆ ಕೆಲ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ,
ಒಂದ್ ಕಾಲದಲ್ಲಿ ಬ್ರದರ್ ಬ್ರದರ್ ಅಂತ ನೀವು ಹೆಗ್ಲು ಮೇಲೆ ಕೈ ಹಾಕಿದ್ದೀರಾ ಸರ್. ಈಗ ಮಾತಾಡ್ಬೇಡಿ.
ನಮ್ಗೆ ಆ ಬ್ರದರ್ ಕೊಲೆ ಮಾಡಿ ಅಂತ ಹೇಳಿಲ್ಲ, ಆ ಬ್ರದರ್ ಮಸೀದಿ ಮೇಲೆ ದಾಳಿ ಮಾಡಿ ಅಂತ ಹೇಳಿಲ್ಲ, ಗೊತ್ತಾಯ್ತಾ? ದೇವೇಗೌಡರಂತವ್ರಿಗೆ ಬ್ರದರ್ಗಳು ಬಿಡ್ಲಿಲ್ಲ.
ಸಿದ್ದರಾಮಯ್ಯ ಒಂದು ಮಾತು ಹೇಳಲೇಬೇಕು, ದೇಶದ ಒಳಗಡೆ ಇರುವಂತಹ ಈ ಏನು ಈಗ ಭ್ರಷ್ಟಾಚಾರಗಳಿದ್ದಾರೆ, ಏನು ದೇಶದ ಒಳಗಡೆ ಅವ್ರನ್ನ ಯಾಕೆ ಸಾಯಿಸ್ತಾ ಇಲ್ಲ?
ಇರಿ ಮೇಡಮ್,
ಇಡೀ ದೇಶವೇ ನಾವು ನೋಡ್ತಾ ಇದ್ದೀವಿ.
ನಾವ್ ಹಿಂಗ್ ಕೂಗಾಡ್ಬಿಟ್ರೆ ಅವ್ರಿಗೆ ಏನ್ ಪಾಯಿಂಟ್ ಇರ್ಬೇಕು ಅದ್ನ ಹೇಳಕ್ಕಾಗಲ್ಲ. ಹೇಳಿ
ಮಾಡ್ಲಿ ಮಾಡ್ಲಿ
ಸರ್, ಒಂದ್ ನಿಮಿಷ ಸರ್, ದಯವಿಟ್ಟು.
ಅಲ್ಲ, ಹೇಳದ್ದು ದಿನೇಶ್ ಸರ್,
ಇಲ್ಲಿ ನೋಡಿ, ಮರ್ಡರ್ಸ್ ಆಗ್ತಾ ಇರೋದು ಅಮಾಯಕ ಹಿಂದೂ ಕಾರ್ಯಕರ್ತರದು ಹೆಚ್ಚಿನ ಅಂಶ ಆಗಿದೆ, ಎರಡು ಕಡೆ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಮೊದ್ಲು ಯಾರು ಏ ನೀವು ನೀವು ಸುಮ್ನೆ ಇರ್ರಿ, ನೀವು ಓರಿ ಓರಿ ಮಾತಾಡ್ಕೊಳ್ರಿ, ನೀವೇ ಮಾತಾಡ್ಕೊಳ್ರಿ, ಸುಮ್ನೆ ಇರ್ರಿ.
ಕರೆಕ್ಟ್, ಎರಡು ಕಡೆ
ಮತ್ತೆ ಮೇಡಮ್.
ಮಾತಾಡಿ
ನೋಡಿ, ಜವಾಬ್ದಾರಿಯುತವಾದ ಸ್ಥಾನ ಇದು. ಒಬ್ಬ ವಕ್ತಾರ ಅಂದ್ರೆ ಸುಮ್ನೆ ಆದಿ ಬೀದಿಲಿ ಹೋಗಿ ಕಿರ್ಚೋ ಅಂತಾರ ಅಲ್ಲ. ನಾನ್ ಮಾತಾಡುವಾಗ ಯಾರು ಮಾತಾಡ್ಬೇಡಿ, ಇಲ್ಲ ಅಂದ್ರೆ ನಮ್ಮನ್ನ ಯಾಕೆ ಕರಿತೀರಾ? ಫಸ್ಟ್ ಅದು ಪ್ರಶ್ನೆ. ನೋಡಿ, ಇವಾಗ ಆಗಿರೋದು ಇಲ್ಲಿಗೆ ನಿಲ್ಲಿ
ತರ ಇರುತ್ತಾ ಸರ್? ನೀವು ಹಂಗೆ ಕೇಳ್ತಿರಲ್ಲ, ಐದ್ ಬರಲು ಒಂದೇ ತರ ಇರುತ್ತಾ?
ಅಲ್ಲ, ಮತ್ತೆ ಸುಮ್ನೆ ಏನ್ ಅರ್ಥವಿಲ್ಲದ ಮಾತಾಡ್ಕೊಂಡು ಯಾವ ದೇವಸ್ಥಾನದಲ್ಲಿ ಭಯೋತ್ಪಾದನೆನ ಪೋಷಣೆ ಮಾಡ್ತಾ ಇದ್ದಾರೆ ಅಂತ ಉತ್ತರ ಕೊಡ್ಬೇಕು ಅವರು. ಯಾವ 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 ಮಸೀದಿ ಒಳಗಡೆ ನಿಲ್ಸಿದೀವಿ ನೋಡಿ, ತ್ರಿಶೂಲ್ ದೀಕ್ಷೆ, ತಲ್ವಾರ್ ದೀಕ್ಷೆ ಇವೆಲ್ಲ ಯಾವ್ದು ನಾವು ಯಾವ ಶಾರ್ಪ್ ಇರಲ್ಲ, ಅದನ್ನ ತಗೊಂಡು ಯಾರು ಹೊಡೆದ್ರು ಏನೂ ಆಗಲ್ಲ, ಏನೂ ಆಗಲ್ಲ ರೀ. ಸುಮ್ನೆ ಅದೊಂದು ಸಂಕೇತವಾಗಿ ಕೊಡ್ತಾರೆ.
ಸಿಂಬಲ್ ಆಫ್ ಗಾಡ್.
ಇವ್ರು ಸುಮ್ನೆ
ಬಾಯಲ್ಲಿ ಬಾಂಬ್ ಹಾಕಿದ್ರೆ ನೀವು ಬಾಂಬ್ನೆ ಹಾಕ್ಬಿಡ್ತೀರಾ
ನೋಡಿ ಮೇಡಮ್. ಇವಾಗ ನಾನು ಈ ಮೂಲಕ ಒಂದು ಸಂದೇಶ ಕೊಡ್ತೀನಿ, ಇದು ಇವಾಗ ಏನಾಗಿದೆಯೋ ಇಲ್ಲಿಗೆ ನಿಲ್ಬೇಕು, ಆಯ್ತಲ್ಲ? ಹಿಂದೂ ಸಮಾಜದ ಸಹಿಷ್ಣುತೆಯನ್ನ ದೌರ್ಬಲ್ಯ ಅಂತ ತಿಳ್ಕೊಂಬಾರ್ದು ಯಾರೊಬ್ರೇ ಆಗ್ಲಿ. ಹಿಂದೂ ಸಮಾಜದಲ್ಲಿ ಇವತ್ತು ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನೇ ಇರ್ಬೋದು, ಆದ್ರೆ ಎಲ್ಲೂ ಕೂಡ ಹಿಂದೂ ಸಂಘಟನೆಯಲ್ಲಿ ಹೋಗು ಇನ್ನೊಬ್ಬರ ಮನೆ ಹಾಳು ಮಾಡು, ಇನ್ನೊಬ್ಬನ ಕೊಲೆ ಮಾಡು ಅಂತ ಎಲ್ಲೂ ಹೇಳ್ಕೊಡಲ್ಲ. ನಾನು ಇದನ್ನ ಎದೆ ತಟ್ಕೊಂಡು ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ದೇಶದ ಪ್ರಧಾನ ಮಂತ್ರಿ ಮುಂದೆ ಬೇಕಾದ್ರೂ ಹೇಳ್ತೀನಿ, ವಿಶ್ವಸಂಸ್ಥೆ ಮುಂದೆ ಬೇಕಾದ್ರೂ ಹೇಳ್ತೀನಿ, ಒಪ್ಕೊಳಕ್ ತಯಾರಿರ್ಬೇಕು ಅಷ್ಟೇನೆ. ಆದ್ರೆ ಸುಮ್ನೆ ಇವಾಗ ಏನೇನೋ ಮಾತಾಡ್ಕೊಂಡು ಪೊಲಿಟಿಕಲೈಸ್ ಮಾಡೋದ್ ಬೇಕಾಗಿಲ್ಲ. ನಮ್ ಕಾರ್ಯಕರ್ತರು ಯಾರು ಇನ್ನೊಬ್ರು ಮುಟ್ಟಕ್ ಹೋಗಲ್ಲ. ಆದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕುಲ್ಲಂ ಕುಲ್ಲ ಹೇಳ್ತಾ ಇದಾರಲ್ಲ ಇವ್ರು, ಇವತ್ತು ಇವ್ರು ಇವ್ ಯಾವ್ದು ಕೋಮು ನಿಗ್ರಹ ಪಡೆನ ಮಾಡಕ್ ಆಗಲ್ಲ, ಅದು ಕಾನೂನಲ್ಲಿ ಪ್ರೊಸೀಜರ್ ಇದೆ.
ಸಂಸ್ಥೆ ಅವ್ರ ಪರವಾಗಿ ನಿಂತ್ಕೊಂಡಾಗ ಏನ್ ಸರ್ ಮಾಡಕ್ಕಾಗುತ್ತೆ? ನಾವು
ವಿಧಾನಸೌಧದಲ್ಲಿ ಅಂಗೀಕಾರ ಆಗ್ಬೇಕು, ಅದೆಲ್ಲ ಆಗೋಷ್ಟ್ರಲ್ಲಿ ಇನ್ನೊಂದಷ್ಟು ಜನ ಬೀಳುತ್ತೆ. ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ಕ್ರಮ ತಗೋಬೇಕು. ಯಾರ್ಯಾರು ಇವ್ರು ಇದಾರೋ ಇವಾಗ ಹಾಕಿರೋರ್ನ ಬಂಧಿಸ್ಬೇಕು, ಈ ಪೋಸ್ಟ್ ಹಾಕಿರೋರ್ನ ಬಂಧಿಸ್ಬೇಕು.
ಕರ್ನಾಟಕದಲ್ಲಿ
ಕರ್ನಾಟಕ ಪೊಲೀಸ್ ಮೇಲೆ ನಂಬಿಕೆ ಬರ್ಬೇಕಂದ್ರೆ ಈ ಪೋಸ್ಟ್ ಗಳು ಹಾಕಿರೋರ್ನ ಬಂಧಿಸ್ಬೇಕು.
Jayant sir, okay, thank you. ಐದು ಜನ ಡಿಸ್ಕಷನ್ ಭಾಗಿಯಾಗಿದ್ರಿ.
ಸುಮ್ನೆ ಹಿಂದೂ ಕಡೆಗೆ ಬೆರಳು ತೋರ್ಸೋದನ್ನ ಈ ಸಮಾಜ ಮರಿಬೇಕು.
U P model, U P model ಅಂತ ಬೊಬ್ಬೆ ಒಂದು ಬೊಬ್ಬೆ ಹೊಡಿತಾ ಇರೋ ಬಿಜೆಪಿ ನೀವು ಅಧಿಕಾರದಲ್ಲಿದ್ದಾಗ ತರ್ಬೋದಿತ್ತಲ್ಲ, ಯಾಕೆ ತರ್ಲಿಲ್ಲ? ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಯಾಕೆ ಸುಗ್ದಿದೆ, ಕಾನೂನನ್ನ ಕೈಗೆತ್ಕೊಳ್ಳೋ ಅಧಿಕಾರ ನಿಮ್ಗೆ ಯಾರಿಗೂ ಕೊಟ್ಟಿಲ್ಲ ಅಂತ. ಹೀಗಿರುವಾಗ sir, yes thank you thank you. ಹೀಗಿರುವಾಗ ಎ ಸಿ ಪಿ ಅಂತ ಮಾಡಿದ್ರಿ, ಆಂಟಿ ಕಮ್ಯುನಲ್ ಫೋರ್ಸ್ ಅಂತ. ಮೂರ್ ಕಾಸಿನ ಬೆಲೆ ಇದೆಯಾ? ಗೃಹ ಸಚಿವರು ಬಂದ್ ಹೇಳಿದ ಇಪ್ಪತ್ನಾಲ್ಕು ಗಂಟೆಲಿ ಇನ್ನೊಬ್ಬ ಒಂಬತ್ತುವರೆಗೆ ಅವನನ್ನು ಹೊಡಿತೀನಿ ನೋಡು ಅಂತ ಆಗ್ತಾನೆ ಅಂದ್ರೆ ಅರ್ಥ ಇದೆಯಾ? ಭಯ ಇದೆಯಾ? ಯಾಕೆ ಒಂದೇ ಪರವಾಗಿ ನಿಂತ್ಕೊಂಡಿದೀವಿ ಅಂತ ಒಂದು ಗ್ಯಾಂಗ್ ಹೇಳ್ಬೇಕಾದ್ರೆ ಅಥವಾ ಒಂದು ಧರ್ಮ ಹೇಳ್ಬೇಕಾದ್ರೆ ನೀವು ಅದಕ್ಕೆ ಸಪೋರ್ಟ್ ಮಾಡುವಂತಹ ರೀತಿಯಲ್ಲಿ ನಡ್ಕೊಳ್ತಾ ಇದೆ ಕಾಂಗ್ರೆಸ್ ಸರ್ಕಾರ.